ಇವತ್ತು ಸುಂದರವಾದಂಥ ಮತ್ತೊಂದು ಲೇಔಟಲ್ಲಿದ್ದೀನಿ. ಹೌದು, ಇದು B M R D A approved ಅಲ್ಲ, B D A approved ಆಗಿರತಕ್ಕಂಥ ಒಂದು ಲೇಔಟು. ಒಳ್ಳೆ ಫೋಟೋ ಶೂಟ್ ಮಾಡ್ಕೋಬೋದು ಸರ್ ನಿಮ್ಮ ಲೇಔಟಲ್ಲಿ. ನನಗೆ ಒಂದು ಅರ್ಥ ಆಗ್ತಾಯಿಲ್ಲ, ಇದು ಲೇಔಟ ಪಾರ್ಕ ಅಂತ.
ತುಂಬ ಚೆನ್ನಾಗಿದೆ. ಲೇಔಟಲ್ಲಿ ಇರುವಂಥ ಪಾರ್ಕು.
ಪಾರ್ಕು ಯಾಕೆ ನಿಮ್ಮ ಲೇಔಟೇ ಒಂದು ಪಾರ್ಕ್ ಥರ ಇದೆ. ಹೌದು,
ಎಸ್, ಇಲ್ಲಿ ನೋಡಿ ಹಂಪಿ ಹಂಪಿ ಥಿಯೇಟ್ರೆಲ್ಲ ರೆಡಿ ಇದೆ. ಸೊ ಹಾಂ ಎಸ್, ರೆಡಿ ಇದೆ, ರೆಡಿ ಮಾಡಿದ್ದೀವಿ.
ಆಂಪಿಟೇಟ್ರು ಅದು ಲೇಔಟಲ್ಲಿ. ಓ ಸೂಪರ್ ರೀ.
ಸೊ ಈಗ ನೋಡಿ ಸಿಟ್ಔಟು
ನೋಡಿ ವೀಕ್ಷಕರೇ, ಬಯಲು ರಂಗಮಂದಿರ ಅಂತ ಹೇಳ್ತಾರೆ. ತುಂಬ ಸೂಪರ್ ಆಗಿರ್ತಕ್ಕಂಥ ಬಯಲು ರಂಗಮಂದಿರ. ಒಂದು ರೀತಿ ಹೇಳ್ಬೇಕಂದ್ರೆ ಈ ಸೈಡ್ ಬಂದು ಮಾಗಡಿ ರೋಡ್ಗೂ ಮೈಸೂರು ರೋಡ್ಗೂ ಮಧ್ಯೆ ಇರ್ತಕ್ಕಂಥದ್ದು.
ಮಧ್ಯದಲ್ಲಿದೆ, ಮಧ್ಯದಲ್ಲಿ. ಎಸ್, ಕರೆಕ್ಟು. ಮತ್ತು ಈಗ ಕೆಂಪೇಗೌಡ ಲೇಔಟ್ಗೆ ಕೊಮ್ಮಘಟ್ಟಕ್ಕೆಲ್ಲ ತುಂಬ ಹತ್ರ, ಫೈವ್ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ.
ಹ್ಞೂ ಹ್ಞೂ ಈ ಒಂದು ಬಿಸಿಲಲ್ಲೂ ಬೇಸಿಗೆಗಾಲ ಹತ್ರ ಬರ್ತಾ ಇರ್ತಕ್ಕಂಥ ಈ ಸಮಯದಲ್ಲೂ, ಅದರಲ್ಲೂ ಎಲೆ ಉದುರ್ತಕ್ಕಂಥ ಈ ಸಮಯದಲ್ಲೂ ಇಷ್ಟು ಹಚ್ಚನೆಯ ಹಸಿರಾಗಿದೆ ಅಂತಂದರೆ ತುಂಬ ಚೆನ್ನಾಗಿ ಕೇರ್ ಮಾಡಿ ಲೇಔಟನ್ನು ನೋಡ್ಕೊಂಡಿದ್ದಾರೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ Bhagya TV ವ್ಲಾಗ್ಸ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಇವತ್ತು ಸುಂದರವಾದಂಥ ಮತ್ತೊಂದು ಲೇಔಟಲ್ಲಿದ್ದೀನಿ. ಹೌದು, ಇದು B M R D A approved ಅಲ್ಲ, B D A approved ಆಗಿರತಕ್ಕಂಥ ಒಂದು ಲೇಔಟು. ಬೆಂಗಳೂರಿನ ಮೈಸೂರು ರೋಡ್ ಬಳಿ ಇರತಕ್ಕಂಥ ರಾಮೋಹಳ್ಳಿಲಿ ಇರತಕ್ಕಂಥ ಒಂದು ಲೇಔಟ್ ಇದು. ಈ ಒಂದು ಲೇಔಟ್ನ SAPTHAGIRI PROMOTERS AND DEVELOPERS ಅವರು ಕಂಪ್ಲೀಟಾಗಿ ನೀಟಾಗಿ ಮಾಡಿ ಸಾಕಷ್ಟು ಅಮ್ಯುನಿಟೀಸ್ನ ಕೊಟ್ಟು ತುಂಬ ಸುಂದರವಾಗಿ ಮಾಡಿರ್ತಕ್ಕಂಥ ಲೇಔಟ್ ಇದು. ನಿಜವಾಗ್ಲೂ ಹೇಳ್ತೀನಿ, ಇಲ್ಲಿನ ವಾತಾವರಣ ಮಾತ್ರ ಎಕ್ಸಲೆಂಟು. ಬಿಸಿಲಲ್ಲಿ ನಿಂತಿದ್ದೀನಿ, ಆದರೂ ಸಹ ತಂಪಾಗಿದೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಖಂಡಿತ ಇಲ್ಲಿ ಬಂದಾಗ ನಿಮಗೂ ಅನುಭವ ಆಗುತ್ತೆ. ಬನ್ನಿ, ಇವತ್ತಿನ ಒಂದು B D A approved layout ಹೆಸರೇನು, ಯಾವ ಲೊಕೇಶನಲ್ಲಿದೆ, ಮತ್ತು ಇಲ್ಲಿರ್ತಕ್ಕಂಥ ಅಮ್ಯುನಿಟೀಸ್ ಏನು, ಸುತ್ತಮುತ್ತ ಇರ್ತಕ್ಕಂಥ ವಾತಾವರಣ ಏನು, ಕಂಪ್ಲೀಟಾಗಿ ತಿಳಿತಾ ಹೋಗೋಣ. ಅದಕ್ಕೋಸ್ಕರ ನಾನು SAPTHAGIRI PROMOTERS AND DEVELOPERSನ ಯೋಗೇಶ್ ಅವ್ರನ್ನ welcome ಮಾಡ್ತಾ ಇದ್ದೀನಿ. ಓಕೆ, ಈಗ ನಮ್ಮ ಜೊತೆ SAPTHAGIRI PROMOTERS AND DEVELOPERSನ ಯೋಗೇಶ್ ಅವರಿದ್ದಾರೆ. ನಮಸ್ಕಾರ ಯೋಗೇಶ್ ಅವರೇ, ಹೇಗಿದ್ದೀರಾ?
ನಮಸ್ತೆ ಸರ್. ಆರಾಮ್ ಸರ್, ನೀವು ಹೇಗಿದ್ದೀರಾ?
ಏನು ರೀ, ನಾನು ಫಸ್ಟ್ ಕ್ಲಾಸ್ ಆಗಿದ್ದೀನಿ.
ಓಕೆ
ಅದರಲ್ಲಂತೂ ಇವತ್ತಿನ ಈ ಲೇಔಟ್ ನಂಗೆ ಭಾಳ ಖುಷಿ ಆಯಿತು. ಯಾಕೆಂದರೆ B D A approved layout. ನಾವು ಇದುವರೆಗೂ B M R D A approved layout ಮಾಡಿದ್ದೀವಿ.
ಎಸ್
ಹೇಳಿ ಸರ್, ಎಲ್ಲಿರ್ತಕ್ಕಂಥದ್ದು ಲೊಕೇಶನ್, ಒಟ್ಟಾರೆಯಾಗಿ ಎಷ್ಟು ಎಕರೆನಲ್ಲಿ ಮಾಡಿರ್ತಕ್ಕಂಥದ್ದು ಮತ್ತು ಎಷ್ಟು ಸೈಟ್ಗಳಿದ್ದಾವೆ ಅಂತ?
ಸರ್, ಇದು total five point five acres ಇದೆ. B D A approved ಆಗಿ ಫುಲ್ಲಿ ಡೆವಲಪ್ಮೆಂಟ್ ಆಗಿರುವಂಥ ಲೇಔಟು ಇದು. ರಾಮೋಹಳ್ಳಿನಲ್ಲಿದೆ, ಮೈಸೂರು ರೋಡ್ ರಾಮೋಹಳ್ಳಿನಲ್ಲಿರುವಂಥ layout sir.
Mysuru road Ramohalli.
Yes sir.
Ramohalli ವಾತಾವರಣ ತುಂಬ ಚೆನ್ನಾಗಿದೆಯಲ್ಲ, ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಜಾಗಗಳು ಯಾವ್ದು?
ಸರ್, ಸುತ್ತಮುತ್ತ ನಿಮಗೆ ಮುಂದೆ ಹೋದರೆ ದೊಡ್ಡಾದ ಮರ, ಸೊ ಇನ್ ಹಿಂದೆನೇ ಇದ್ದರೆ ನಿಮಗೆ ಮುಕ್ತಿನಾಗ ಟೆಂಪಲ್ಲು.
ಹೌದು ಹೌದು.
ಸೊ ಆ ಥರ ಈ ಕಡೆ ಹೋದರೆ B D A Kempegowda layout, Kengeri, Kommaghatta, so ಈ ಥರ ಮೈಸೂರು ಎಕ್ಸ್ಪ್ರೆಸ್ ಹೈವೇ, ಹಾಗೆ ಮೆಟ್ರೋ ಸ್ಟೇಷನ್ನು, ಹಾಗೇ ಈಸ್ಟ್ ವೆಸ್ಟ್ ಕಾಲೇಜು, ಈ ಥರ ಇದು ಇದೆಲ್ಲ ಹತ್ರ ಇರುವಂಥ ಜಾಗಗಳು ಸರೌಂಡಿಂಗಲ್ಲಿ.
ಹಾಂ ಹಾಂ ಹ್ಞೂ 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 ಜೊತೆಗೆ ಮೈಸೂರು ಎಕ್ಸ್ಪ್ರೆಸ್ ಹೈವೇ. ಹ್ಞೂ ಹ್ಞೂ ಓಕೆ, ಸೂಪರ್ ಸರ್. ಬಟ್ಟಾರೆಗೆ ಎಷ್ಟು ಎಕರೆ ಇರ್ತಕ್ಕಂಥದ್ದು ಒಂದು layout?
Total five point five acres ಇದೆ.
ಫೈವ್ ಪಾಯಿಂಟ್ ಫೈವ್ ಎಕರಲ್ಲಿ ಏನೆಲ್ಲ ಒಂದು ಸೈಟ್ ಮೆಜರ್ಮೆಂಟ್ ಇರ್ತಕ್ಕಂಥದ್ದು?
Thirty forty, thirty fifty, minimum thirty ಫಾರ್ಟಿಯಿಂದನೇ ಇರುತ್ತೆ ನಮ್ಮದು ಬಿ ಡಿ ಎನಲ್ಲಿ.
ಹ್ಞೂ Okay
So thirty forty, thirty fifty available ಇದೆ ಈಗ.
ಓಕೆ ಬಟ್ ಸಿಕ್ಸ್ಟಿ ಫಾರ್ಟಿ ಅಥವಾ ಟ್ವೆಂಟಿ ತರ್ಟಿ ಆ ಥರ?
ಟ್ವೆಂಟಿ ತರ್ಟಿ ಇಲ್ಲ, ಸೋಲ್ಡ್ ಔಟ್ ಆಗಿದೆ.
ಹ್ಞೂ ಹಾಂ,
ಸೊ ಸಿಕ್ಸ್ಟಿ ಫಾರ್ಟಿ ಅಲ್ಲ, ತರ್ಟಿ ಫಿಫ್ಟಿ ಸಿಗುತ್ತೆ ಸದ್ಯಕ್ಕೆ.
ತರ್ಟಿ ಫಿಫ್ಟಿ ಸಿಗುತ್ತೆ.
ಎಸ್,
ಬಟ್ ಒಟ್ಟಾರೆಗೆ ಎಷ್ಟು ಸೈಟ್ ಇರ್ತಕ್ಕಂಥದ್ದು?
ಟೋಟಲ್ ನಿಮಗೆ ಏಯ್ಟಿ ಸಿಕ್ಸ್ ಸೈಟ್ಸ್ ಇದೆ.
Eighty six sites.
Yes, eighty six
But ಯಾವಾಗ ಈ ಒಂದು ಲೇಔಟ್ನ ಡೆವಲಪ್ ಮಾಡಿದ್ದು, ಎಷ್ಟು ದಿನ ಆಯಿತು ಡೆವಲಪ್ ಮಾಡಿ?
ಡೆವಲಪ್ಮೆಂಟ್ ಮಾಡಿದ್ದೀವಿ. ನಿಮಗೆ ಬಿ ಡಿ ಎದು ಪ್ರೊಸೀಜರ್ ಹೆಂಗಿರುತ್ತೆ ಅಂದರೆ ಎಲ್ಲ ಫುಲ್ಲಿ ಡೆವಲಪ್ಮೆಂಟ್ ಆಗಿ ಒಂದೇ ಸಲ ಆಮೇಲೆ ಅಪ್ರೂವ್ಡ್ ಕೊಡೋದು.
ಹಾಂ ಹ್ಞೂ
ಸೊ ಹಂಗಾಗಿ ಫುಲ್ ಡೆವಲಪ್ಮೆಂಟ್ ಮಾಡಿದ್ದೀವಿ, ಅಪ್ರೂವ್ಡ್ ಆಗಿದೆ, ಖಾತಾನೂ ರೆಡಿ ಇದೆ ಇವಾಗ.
ಹ್ಞೂ ಹ್ಞೂ
ಸೊ ಆಲ್ಮೋಸ್ಟು ಫೀಸೆಲ್ಲ ಕಟ್ಟಿದ್ವಿ, ಖಾತಾ ಒಂದು ಒನ್ ಆರ್ ಟೂ ಡೇಸಲ್ಲಿ ಬರುತ್ತೆ. ಬಂದರೆ ನಿಮಗೆ ರಿಜಿಸ್ಟ್ರೇಷನ್ ರೆಡಿ ಇರುತ್ತೆ.
ಓಕೆ, ಅದ್ರ ಜೊತೆಗೆ ರೇರಾ ಅಪ್ರೂವ್ಡ್ ಅಂತಲೂ ಸಹ ಹಾಕಿದ್ದೀರಾ, ಅದು ನಂಬರ್ ಬಂದಾಯ್ತಾ?
ಎಸ್, ರೇರಾ ಅಪ್ರೂವ್ಡ್ ಆಗಿದೆ. ಏ ಬಂದಾಗಿದೆ, ರೇರಾ ಅಪ್ರೂವ್ಡ್ ಆಗಿದೆ, ಮಾಡಲೇಬೇಕು ರೇರಾ ಈಗ.
ಬಂದಾಗಿದೆ. ಸೂಪರ್. ಓಕೆ ವೀಕ್ಷಕರೇ, ಬನ್ನಿ ಆಗಿದ್ರೆ ಈಗ ಲೇಔಟನ್ನು ನೋಡೋಣ. ಲೇಔಟನ್ನು ನೋಡ್ತಾ ಏನೆಲ್ಲ ಒಂದು ಮೆಟೀರಿಯಲ್ನ ಯೂಸ್ ಮಾಡಿ ಲೇಔಟನ್ನು ಡೆವಲಪ್ ಮಾಡಿದ್ದಾರೆ, ಹಾಗೆ ಎಷ್ಟು ಸೈಟ್ಗಳಿದ್ದಾವೆ, ಜೊತೆಗೆ ಏನೆಲ್ಲ ಒಂದು ಅಮ್ಯುನಿಟೀಸ್ ಕೊಟ್ಟಿದ್ದಾರೆ ಅಂತ ನಿಮಗೂ ತೋರಿಸ್ತಾ ತಿಳಿಸ್ತಾ ಹೋಗ್ತೀವಿ. Please welcome.
ನೋಡಿ ಸರ್, ಇವಾಗ ಬೇರೆ ಲೇಔಟಲ್ಲೆಲ್ಲ ಪಾರ್ಕು ಸಿ ಎ ಅಂತ ಹೇಳ್ತೀವಿ. ಇಲ್ಲಿ ನೋಡಿ ಹಂಪಿ ಹಂಪಿ ಥಿಯೇಟ್ರೆಲ್ಲ ರೆಡಿ ಇದೆ.
ಹೌದು, ಆಂಪಿಟೇಟ್ರು ಅದು ಲೇಔಟಲ್ಲಿ.
ಸೊ ಹಾಂ, ಎಸ್, ರೆಡಿ ಇದೆ, ರೆಡಿ ಮಾಡಿದ್ದೀವಿ.
ಓ ಸೂಪರ್ ರೀ.
ಸೊ ಈಗ ನೋಡಿ ಸಿಟ್ಔಟು
ನೋಡಿ ವೀಕ್ಷಕರೇ, ಬಯಲು ರಂಗಮಂದಿರ ಅಂತ ಹೇಳ್ತಾರೆ. ತುಂಬ ಸೂಪರ್ ಆಗಿರ್ತಕ್ಕಂಥ ಬಯಲು ರಂಗಮಂದಿರ. ಈ ಲೇಔಟಲ್ಲಿ ಇರ್ತಕ್ಕಂಥವ್ರು ಫಸ್ಟ್ ಕ್ಲಾಸಾಗಿ ಬಂದು ಇಲ್ಲಿ ಬರ್ಡೇ ಪಾರ್ಟಿ ಇರ್ಬೋದು ಅಥವಾ ಚಿಕ್ಕ ಚಿಕ್ಕ ಫಂಕ್ಷನ್ಸ್ ಇರ್ಬೋದು, ಓಪನ್ ಆಂಪಿಥಿಯೇಟ್ರಲ್ಲಿ ನೀವು ಮಾಡ್ಕೋಬೋದು. ಇಲ್ಲಿ ಕುತ್ಕೊಳ್ಳೋದಕ್ಕೂ ಸಹ ವ್ಯವಸ್ಥೆ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಒಳ್ಳೆ ಕಲರ್ ಕಾಂಬಿನೇಷನಲ್ಲಿ ಸೂಪರಾಗಿ ಜಗಲಿನ ರೆಡಿ ಮಾಡಿರ್ತಕ್ಕಂಥದ್ದು. ಹಾಗೆ ವಾಟರ್ ಟ್ಯಾಂಕು ತುಂಬ ದೊಡ್ಡದಾಗಿದೆಯಲ್ಲ ಸರ್, ಏನು ಸೈಜಲ್ಲಿ ಇರ್ತಕ್ಕಂಥದ್ದು ವಾಟರ್ ಟ್ಯಾಂಕ್?
ಅದು ಒನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ಇರುತ್ತೆ Litres.
One point five lakh litre. ಓ ಸೂಪರು. ಬಟ್ ಇನ್ನೊಂದೇನೆಂದರೆ, ನಾನು ಇಲ್ಲಿ ಪಾರ್ಕ್ ನೋಡ್ತಾ ಇದ್ದೆ, ಎರಡು ಮೂರು ಪಾರ್ಕ್ ಇದೆಯಲ್ಲ?
ಪಾರ್ಕ್ ಹೆಂಗೆ ಏನಂದರೆ ಈಗ ಆಲ್ಮೋಸ್ಟ್ ನಿಮಗೆ ಬಿ ಡಿ ಎನಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಪಾರ್ಕ್ ಬಿಡಬೇಕು sir.
ಹಾಂ, Twenty five percent park ಬಿಡಲೇಬೇಕು.
Near by near near to twenty five percent park ಇರುತ್ತೆ. ಹ್ಞೂ
ಓಕೆ, ಮತ್ತು ರೋಡು ನೋಡ್ತಾ ಇದ್ದೆ, ರೋಡು ಸಹ ಎಲ್ಲನೂ ವಿಸ್ತಾರವಾಗೇ ಇದೆ, ಒಂದೇ ಲೆವೆಲಲ್ಲಿ ಇರ್ತಕ್ಕಂಥದ್ದು, ಒಂದು ರೋಡ್ ಕಮ್ಮಿ ಹೆಚ್ಚು ಅಂತೇನಿಲ್ಲ.
ಸರ್, ಒಂದು ಇಲ್ಲ ಇಲ್ಲ ಇದೆ, ತರ್ಟಿ ಫೀಟ್ ರೋಡ್ ಇದೆ, ಫಾರ್ಟಿ ಫೀಟ್ ರೋಡ್ ಇದೆ ನಮ್ಮ ಹತ್ರ.
ಹೌದಾ?
ನಲ್ವತ್ತಡಿದು ಇದೆ, ಮೂವತ್ತಡಿ, ಮಿನಿಮಮ್ ಮೂವತ್ತಡಿ, ಮೂವತ್ತಡಿನೂ ಇದೆ, ನಲ್ವತ್ತಡಿ, ಫಾರ್ಟಿ ಫೀಟ್ ರೋಡು ಇದೆ.
ಮೂವತ್ತಡಿ ಮಾಡಲೇಬೇಕು. ಓಕೆ, ಈ ಒಂದು ಎಂಟ್ರೆನ್ಸಲ್ಲಿ ಬರ್ತೀವಲ್ಲ ರೋಡು, ಅದೆಷ್ಟು ಅಡಿ?
ಎಸ್, ಫಾರ್ಟಿ ಫೀಟು, ನಲ್ವತ್ತಡಿ.
ಫಾರ್ಟಿ ಫೀಟು.
ಎಸ್, ಕ್ರಾಸ್ ರೋಡು ಒಂದು ರೋಡು ಫಾರ್ಟಿ ಫೀಟು ಇದೆ, ತರ್ಟಿ ಫೀಟು ಇದೆ.
ಮಿಕ್ಕಿ ಮಿಕ್ಕಿದ ಕ್ರಾಸ್ ಎಲ್ಲ ತರ್ಟಿ ಫೀಟು. ಓಕೆ, ಆಫೀಸ್ ಇರ್ತಕ್ಕಂಥ ರೋಡಲ್ಲಿ ಫಾರ್ಟಿ ಫೀಟ್ ಇರ್ತಕ್ಕಂಥ ಇರ್ತಕ್ಕಂಥದ್ದು.
ಫಾರ್ಟಿ ಫೀಟ್ ಮಾಡಿದ್ದೀವಿ, ಫಾರ್ಟಿ ಫೀಟ್.
ಸೂಪರ್. ಓಕೆ,
ಹಾಗೆ ನಿಮಗೆ ಟ್ರಾನ್ಸ್ಫಾರಮ್ ಕೂಡ ರೆಡಿ ಇದೆ, ಎಲೆಕ್ಟ್ರಿಕಲ್ ಲೈನ್
ಹ್ಞೂ ಹ್ಞೂ ಎಷ್ಟು ಟ್ರಾನ್ಸ್ಫಾರ್ಮರ್ ಇರ್ತಕ್ಕಂಥದ್ದು? ಎರಡು ಮೂರು ನೋಡ್ದಂಗಿತ್ತು,
ಇದೆ ಸರ್. ಅಲ್ಲೊಂದಿದೆ, ಇಲ್ಲೊಂದಿದೆ.
ಎರಡಿದೆ. ಹಾಂ ಹಾಂ.
ಬೋರ್ವೆಲ್ಗೋಸ್ಕರ ಅಲ್ಲೊಂದು ಮಾಡಿದ್ದೀವಿ, ಇಲ್ಲೊಂದು ಮಾಡಿದ್ದೀವಿ.
ಮತ್ತು ಈ ಎಲೆಕ್ಟ್ರಿಸಿಟಿ ನೀವು ಬಂದು ಯಾವ ರೀತಿ ಮಾಡಿದ್ದೀರಾ? ಎಲ್ಲ ಅಂಡರ್ಗ್ರೌಂಡಾ?
Underground cable, yes, underground cable ನಿಮಗೆ ಸ್ಟ್ರೀಟ್ ಲೈಟಿಂದ ಹಿಡಿದು ಎಲ್ಲ ರೆಡಿ ಇದೆ.
Underground cable, water, sanitary. ಹ್ಞೂ
ಸ್ಟ್ರೀಟ್ ಲೈಟ್ ರೆಡಿ ಇದೆ, ವಾಟರ್ ಕನೆಕ್ಷನ್ ರೆಡಿ ಇದೆ, ವಾಟರ್ ಟ್ಯಾಂಕ್ ರೆಡಿ ಇದೆ, ಕರೆಂಟ್ ಕನೆಕ್ಷನ್ ರೆಡಿ ಇದೆ, ಬಾಕ್ಸ್ ಟೈಪ್ಸ್ ಆಗಿದೆ, ಸಿವೇಜ್ ಕನೆಕ್ಷನ್ ಆಗಿದೆ, ಸೈಟ್ ನಂಬರು, ಸೈಟ್ ಮಾರ್ಕೇಷನ್ನು.
ಓಕೆ. ಹ್ಞೂ ಹ್ಞೂ
ಈವನ್ ನೈಟಲ್ಲಿ ಸಿಕ್ಸ್ ಓ ಕ್ಲಾಕ್ ಆದಮೇಲೆ ಸ್ಟ್ರೀಟ್ ಲೈಟ್ ಆನ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ, ಎಲ್ಲನೂ ರೆಡಿ ಇದೆ,
ರೆಡಿ ಇದೆ ಎಲ್ಲ. ಇಮಿಡಿಯೇಟು ಮನೆ ಕಟ್ಕೊಂಡು ಇರ್ಬೋದು ಜನಗಳು.
ಇರ್ಬೋದು. ಬಟ್ ಓಕೆ, ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಒಟ್ಟಾರೆಯಾಗಿ ಎಷ್ಟು ಸೈಟ್ ಇರ್ತಕ್ಕಂಥದ್ದು ಇಲ್ಲಿ?
Eighty six, total eighty six sites.
Eighty six sites.
ಹೌದು
ಅದರಲ್ಲಿ ಎಷ್ಟು ಸೇಲ್ ಆಗಿದೆ, ಇನ್ನೆಷ್ಟು ಅವೈಲೇಬಲ್ ಇದೆ?
ಇದೆ ಸರ್, ಆಲ್ಮೋಸ್ಟ್ ಅವೈಲೇಬಲ್ ಇದೆ. ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅಂದ್ಕೊಳ್ಳಿ.
Okay, fifty to sixty percent available ಇದೆ.
ನಮ್ಮ ಹತ್ರ ಗೊತ್ತಲ್ವಾ, ನಾವು ಇನ್ನೇನು ಲಾಂಚ್ ಮಾಡೋಷ್ಟು ಎಲ್ಲ ಆಲ್ಮೋಸ್ಟ್ ಸೋಲ್ಡ್ ಔಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ ನಾವು.
ಹಾಂ, ಬಟ್ ಹೌದು, ಸೋಲ್ಡ್ ಔಟ್ ಮಾಡ್ಕೊಂಡಿರ್ತಾರೆ, ಒಪ್ಕೊಳ್ತೀನಿ. ಬಟ್ ಕೆಲವರೆಲ್ಲ ಕಾರ್ನರ್ ಸೈಟ್ ಇಷ್ಟಪಡ್ತಾರೆ. ಕಾರ್ನರ್ ಸೈಟ್ ಅವೈಲೇಬಲ್ ಇದೆಯಾ ಇಲ್ಲಿ?
ಇದೆ ಇದೆ, ಕಡಿಮೆ ಇದೆ.
ಯಾಕೆಂದರೆ ಈ ಒಂದು ಲೇಔಟಲ್ಲಿ ಕಾರ್ನರ್ ಸೈಟು ತುಂಬ ಹೆಚ್ಚಿದೆ, ಅದರಲ್ಲಿ ಒಂದಷ್ಟು ಸೇಲ್ ಆಗಿದೆ. ಉಳಿದಂಥದ್ದು ಏನಾದ್ರು ಇದ್ದರೆ ಖಂಡಿತ ಬಂದಾಗ ನೀವು ಡಿಮ್ಯಾಂಡ್ ಮಾಡಿ ಕಾರ್ನರ್ ಸೈಟ್ನ ತೊಗೊಳೋದಕ್ಕೆ ಖಂಡಿತ ಪ್ರಯತ್ನ ಪಡಿ. ಕಾರಣ ಏನಪ್ಪ ಅಂತಂದರೆ ಕಾರ್ನರ್ ಸೈಟು ನಿಮ್ಗೆ ಯಾವತ್ತಿದ್ರೂ ಗಾಳಿ ಬೆಳಕು ಒಂದೇ ಥರ ಲೈಫ್ ಟೈಮ್ ತಂದು ಕೊಡ್ತಕ್ಕಂಥದ್ದು.
ನಮ್ಮ ಹತ್ರ ಏನಂದರೆ ಸರ್, ಆಲ್ಮೋಸ್ಟ್ ಡೆವಲಪ್ಮೆಂಟ್ ನಡೀತಾ ಇರಬೇಕಾದ್ರೇ ಬುಕ್ಕಿಂಗ್ಸ್ ಆಗೋಗುತ್ತೆ.
ಹೌದು.
ಆಮೇಲೆ ನಾವು ಡೆವಲಪ್ಮೆಂಟ್ ಕಂಪ್ಲೀಟ್ ಮಾಡಿಬಿಟ್ಟು ಸೊ ಲಾಂಚ್ ಮಾಡೋಣ ಅಂತ ನಾವು ಕಾಯ್ತಿರ್ತೀವಿ.
ಹ್ಞೂ
ಬಟ್ ಡೆವಲಪ್ಮೆಂಟ್ ಆಗ್ತಾ ಆಗ್ತಾನೆ ಬುಕ್ಕಿಂಗ್ಸ್ ಆಗುತ್ತೆ, ನಿಮಗೆ ಗೊತ್ತಲ್ಲ.
ಏನು ಮಾಡ್ತೀರಾ, ಆ ರೀತಿ ಪ್ರೀಮಿಯಂ ಆದಂಥ ಲೇಔಟ್ ನೀವು ಕೊಡ್ತಾ ಇದ್ದೀರಾ ಜನಕ್ಕೆ.
ಎಸ್, ಡೆಫಿನೆಟ್ಲಿ.
ಜೊತೆಗೆ ನನಗೆ ಭಾಳ ಖುಷಿ ಆಯಿತು ಸರ್ ಈ ಒಂದು ಆ್ಯಂಪಿಥಿಯೇಟ್ರ್ ನೋಡಿ. ಬಯಲು ರಂಗಮಂದಿರ ಅಂತ ಏನು ಹೇಳ್ತೀವಿ.
ನೋಡಿ, ಒಂದು ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಮೆಂಬರ್ಸ್ ಸೆವೆಂಟಿ ಮೆಂಬರ್ಸ್ ಕೂತ್ಕೊಳ್ಬೋದು ಅಲ್ಲಿ.
ಹ್ಞೂ
ಏನು ಬೇಕಾದ್ರೂ ಪ್ರಾಕ್ಟೀಸ್ ಮಾಡ್ಬೋದು.
ಅಲ್ಲ, ಯಾವುದೇ ರೀತಿಯಾದಂಥ ಗಣೇಶ ಉತ್ಸವ ಇರ್ಬೋದು, ಏನೇ ಮುಂದಕ್ಕೆ ಯಾವುದೇ ಒಂದು ರೀತಿ ಒಂದು ಏನದು ಫ್ಲಾಗ್ ಹಾಸ್ಟಿಂಗ್ ಇರ್ಬೋದು, ಪ್ರತಿಯೊಂದೂ ಇಲ್ಲಿ ಸೆಲೆಬ್ರೇಟ್ ಮಾಡ್ಕೋಬೋದು.
ಲೇಔಟಲ್ಲಿ ಏನು ಬೇಕಾದರೂ ಮಾಡ್ಬೋದು. ಎಸ್ ಎಸ್ ಮಾಡ್ಬೋದು.
ಅಷ್ಟು ಚೆನ್ನಾಗಿದೆ. ಅಲ್ಲೂ ಸಹ ಒಳ್ಳೆ ಸೂಪರಾಗಿ ವಾಲ್ ಇರ್ತಕ್ಕಂಥದ್ದು. ಏನಾದರೂ ನೀವಲ್ಲಿ ಒಂದು ಒಳ್ಳೆ ಸ್ಕ್ರೀನ್ ಹಾಕ್ಕೊಂಡು ಒಂದು ಒಳ್ಳೆ ಪ್ರಾಜೆಕ್ಟ್ ಇಟ್ಬಿಟ್ರೆ ನೀವು ಆರಾಮಾಗಿ ಓಪನ್ ಥಿಯೇಟ್ರ್ ಥರನೂ ಸಹ ನೀವು ಮೂವೀಸ್ ಎಲ್ಲ ನೋಡ್ಕೋಬೋದು.
ಪ್ರೊಜೆಕ್ಟ್ರ್ ಮಾಡ್ಬೋದು.
ಅಷ್ಟು ಚೆನ್ನಾಗಿದೆ. ಬನ್ನಿ ಸರ್, ಹಾಗೆ ಲೇಔಟ್ ನೋಡೋಣ ಮುಂದಕ್ಕೆ.
ನೋಡಿ ಸರ್,
ಯೋಗೇಶ್ ಸರ್, ಇಲ್ಲೇನು ಫುಲ್ಲು ಮೆಶ್ ಹಾಕ್ಬಿಟ್ಟಿದ್ದಾರೆ ಇಷ್ಟು ಹೈಟಿಗೆ?
ಹೇಳಿ ಸರ್. ಸರ್, ಇಲ್ಲಿ ಬ್ಯಾಡ್ಮಿಂಟನ್ ಆಡ್ಬೋದು, ಮತ್ತು ಶಟಲ್ ಕಾಕು, ಆಮೇಲೆ ವಾಲಿಬಾಲು, ಕೋರ್ಟು, ಹಾಂ ಎಲ್ಲ ಕೋರ್ಟ್ ಮಾಡ್ಬೋದು.
ಹಾಂ ಹಾಂ ಓ, ಬ್ಯಾಡ್ಮಿಂಟನ್ ಕೋರ್ಟ್ ಇದು.
ಏನು ಬೇಕಾದ್ರೂ ಪ್ಲೇ ಮಾಡ್ಬೋದು ಇಲ್ಲಿ. ವಾಲಿಬಾಲ್ ಕೂಡ ಆಡ್ಬೋದು ಇಲ್ಲಿ.
ಸೂಪರು. ಆರಾಮಾಗಿ ಸ್ವಿಮ್ಮಿಂಗ್ ಪೂಲ್ ಮಾಡಿದರೆ ನೀರು ಇಲ್ಲೇ ಇತ್ತು, ಮೇಲಿಂದ ಡೈ ಹೊಡಿಬೋದಾಗಿತ್ತಾ? ಹಾಂ, ಬ್ಯಾಡ್ಮಿಂಟನ್ ಕೋರ್ಟ್ ಮಾಡಿದ್ದೀರಾ?
ಮಾಡ್ಬೋದು ಮಾಡ್ಬೋದು ಸರ್. ಬಟ್ ಆದ್ರೂ ಬ್ಯಾಡ್ಮಿಂಟನ್ ಇರಲಿ, ಜನಕ್ಕೆ ಮೇನು ಹೆಲ್ತಿಯಾಗಿ ಕಾನ್ಸಂಟ್ರೇಷನ್ ಮಾಡ್ತಾರಲ್ವಾ, ಹಾಗಾಗಿ.
ಹಾಂ, ಓಕೆ, ಸೂಪರ್. ಓಕೆ ಸರ್, ಎಲ್ಲ ಕಡೆಗೂ ಸ್ಟ್ರೀಟ್ ಲೈಟು ಹಾಕ್ಬಿಟ್ಟಿದ್ದೀರಾ.
ಕರೆಕ್ಟು.
ಜೊತೆಗೆ ಇದೇನಿದು ಟ್ರಾನ್ಸ್ಫಾರ್ಮರ ಏನಿದು ಅಂದರೆ ಸಾರಿ
ಅಂಡರ್ಗ್ರೌಂಡ್ ಕೇಬಲ್ಗೆ ನಿಮಗೆ ಕನೆಕ್ಷನ್ ಪ್ರತಿ ಸೈಟ್ಗೂ ಕನೆಕ್ಷನ್ ಕೊಟ್ಟಿರ್ತೀವಲ್ವಾ, ಅದ್ರದ್ದು ಕನೆಕ್ಷ ಕನೆಕ್ಷನ್ ಇಲ್ಲಿರುತ್ತೆ.
ಹ್ಞೂ ಹ್ಞೂ
ನಾವು ಈ ಈ ಲೈನಲ್ಲಿರುವಂಥ ಮನೆಗಳು ಇಲ್ಲಿಂದ ಕನೆಕ್ಷನ್ ತೊಗೊಂಡು ಹೋಗೋದು.
ಓಕೆ, ಏನು ಹೇಳ್ತೀರಿ ಬಾಕ್ಸ್ಗೆ?
ಟ್ರಾನ್ಸ್ಫಾರ್ಮ್ ಬಾಕ್ಸ್ದು ಜ extension extension box extension box ಇದು.
ಜಂಕ್ಷನ್ ಬಾಕ್ಸಾ, extension ಬಾಕ್ಸಾ? ಯಾಕೆಂದರೆ ತುಂಬ ಕಡೆ ನೋಡಿದೆ, ಒಂದು ಎರಡು ಮೂರು ಪ್ರತಿ ರೋಡ್ಗೂ ಇರುತ್ತೆ.
ಹ್ಞೂ ಪ್ರತಿ ರೋಡ್ಗೂ ಇರುತ್ತೆ ಸರ್, ಪ್ರತಿ ರೋಡು ಇರುತ್ತೆ. ಎಕ್ಸ್ಟೆನ್ಷನ್ ಬಾಕ್ಸು ಮೇನ್ ಕೇಬಲ್ ಇಲ್ಲಿರುತ್ತೆ, ಇಲ್ಲಿಂದ ಎಕ್ಸ್ಟೆನ್ಷನ್ ಬೇರೆ ಸೈಟ್ಗಳು ಕನೆಕ್ಷನ್ ಹೋಗುತ್ತೆ.
ಹ್ಞೂ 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 ಓಕೆ, ಅದೇ ಅದೇ ರೀತಿಯಾಗಿ ಸ್ಟ್ರೀಟ್ ಲೈಟ್ಗೆ ಹೋಗಿರೋದು.
ಆಲ್ರೆಡಿ ಅಲ್ಲಿ ಅಲ್ಲಿಂದ ಆಲ್ರೆಡಿ ಅಲ್ಲಿಂದ ಕನೆಕ್ಷನ್ ಇದೆ. ಒಂದೊಂದು ಸೈಟ್ಗೂ ಒಂದೊಂದು ಪೈಪ್ ಇದೆ.
ಹ್ಞೂ
ಇಲ್ಲಿಂದ ಪೈಪ್ ಕನೆಕ್ಷನ್ ತೊಗೊಂಡು ಸೈಟ್ ಒಳಗಡೆ ಹೋಗೋದು, ಯಾವುದೂ ಅಗೆಯಂಗಿಲ್ಲ, ಕಟ್ ಮಾಡೋಂಗಿಲ್ಲ, ಎಲ್ಲ ಕನೆಕ್ಟಿವಿಟಿ ಇರುತ್ತೆ.
ಎಲ್ಲ ಕನೆಕ್ಟಿವಿಟಿನೂ ಆಗ್ಬಿಟ್ಟಿದೆ. ಬಂದರೆ ಏನಿಲ್ಲ, ಜಸ್ಟ್ ಸ್ಟ್ರೈಟ್ ಅವೇ ಮನೆ ಕಟ್ತಾ ಇರೋದೆ.
ಹ್ಞೂ ಕನೆಕ್ಷನ್ ತೊಗೊಂಡು ಮನೆ ಒಳಗಡೆ ಮನೆ ಕಟ್ತಾ ಇರ್ಬೋದು ಸರ್, ಅಷ್ಟೇ ಸರ್. ನೋಡಿ ಇವಾಗ ಅಲ್ಲಿ ನೋಡಿ, ಪೈಪಲ್ಲಿ ವಾಟ್ರು ವಾಟ್ರ್ ಬಿಟ್ಟಿದ್ದೀವಿ, ಅಲ್ಲಿ ಕನೆಕ್ಷನ್ ಇದೆ.
ಹ್ಞೂ ಓಕೆ,
ನೀರಲ್ಲಿ ಆಲ್ರೆಡಿ ಪೈಪ್ ಕನೆಕ್ಷನ್ ಕೊಟ್ಟು ಇಲ್ಲಿ ಬಿಟ್ಟು ಗಿಡಗಳಿಗೆ ಬಿಡ್ತಾ ಇದ್ದೀವಿ.
ಗಿಡಗಳು ಬಿಡ್ತಾ ಇದ್ದೀರಾ, ಅದಕ್ಕೆ ಗಿಡಗಳು ಸೊಂಪಾಗಿ ಬೆಳೆದಿರ್ತಕ್ಕಂಥದ್ದು.
ಎಸ್, ಹೌದು ಹೌದು.
ವಾಟರ್ ಕನೆಕ್ಷನ್ನು, ಸ್ಯಾನಿಟರಿ ಕನೆಕ್ಷನ್ನು, ಜೊತೆಗೆ ಪವರ್ ಕನೆಕ್ಷನ್ನು ಪ್ರತಿಯೊಂದು ಆಗಿರ್ತಕ್ಕಂಥದ್ದು. ಆಮೇಲೆ ಡ್ರೈನೇಜ್ ನೋಡ್ತಾ ಇದ್ದೆ, ಡ್ರೈನೇಜು ತುಂಬ ಚೆನ್ನಾಗಿದೆ.
ಹ್ಞೂ ಸ್ಲ್ಯಾಬ್ ಹಾಕಿದ್ದೀವಿ, ಕ್ಲೋಸಿಂಗ್ ಇದೆ, ನೀಟಾಗಿದೆ.
ಮೇಲೆ ಸ್ಲ್ಯಾಬ್ ಹಾಕಿದ್ದೀರಾ.
ಹೌದು,
ಆಮೇಲೆ ಬಂದು ಈ ಥರ ಕಾರ್ನರಲ್ಲಿ ಬಂದು ಕೂತ್ಕೊಳ್ಳಿ, ಚೆನ್ನಾಗಿದೆ. ಜಗಲಿ, ಹಾಂ, ಜಗಲಿ ಹಾಕ್ಬಿಟ್ಟಿದ್ದೀರಾ. ಹಾಂ,
ನಿಮ್ಮಂಥವ್ರು ಬಂದು ಕುತ್ಕೊಳ್ಬೇಕಲ್ಲ ಸರ್, ಅದಕ್ಕೆ ಹಾಕಿದ್ದೀವಿ.
ಹೌದು, ನಮ್ಮನ್ನು ಕೂಡಿಸ್ತೀರಾ ನೋಡಿ ನೀವು. ಹಾಂ, ಚೆನ್ನಾಗಿದೆ.
ಹ್ಞೂ
ಇದು ಸಹ ತುಂಬ ಸೂಪರಾಗಿರ್ತಕ್ಕಂಥದ್ದು. ಯಾಕೆಂದರೆ ಏನು ಗಿಡಗಳು ಹಾಕಿದಿರಲ್ಲ ಮುಂದಕ್ಕೆ ಇವೆಲ್ಲ ಮರಗಳಾಗೇ ಆಗ್ತವೆ.
ಹೌದೌದು.
ಮರಗಳಾದಾಗ ತಂಪಾಗಿ ಇಲ್ಲಿ ಕೂತ್ಕೋಬೋದು.
ಈ ಜನ ಹೆಂಗಾಗಿದೆ ಗೊತ್ತಾ ಸರ್, ನೀಟಾಗಿ ಇಲ್ಲಿರೋರೆಲ್ಲ ಬಂದು ವಾಕ್ ಮಾಡ್ತಾ ಇರ್ತಾರೆ.
ಹ್ಞೂ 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 ಓಕೆ.
ನಮ್ಮ ನಮ್ಮ ಸೈಟಲ್ಲಿ ಬಂದು ವಾಕ್ ಮಾಡ್ಕೊಳ್ಳೋದು, ಆರಾಮಾಗಿ ಕೂತ್ಕೊಳ್ಳೋದು, ಮಾತಾಡೋದು, ಇದೊಂಥರ ಸ್ಟೈಲ್ ಇದು.
ಹ್ಞೂ ಹೌದೌದು.
ಆರಾಮಾಗಿ ಒಂದು ಹತ್ತು ನಿಮಿಷ ಮಾತಾಡೋದು, ಒಂದು ಐದು ನಿಮಿಷ ಕೂತ್ಕೊಂಡು ಮಾತಾಡೋದು, ಒಂದು ಹತ್ತು ನಿಮಿಷ ವಾಕ್ ಮಾಡೋದು, ಒಂದು ಐದು ನಿಮಿಷ ಕೂತ್ಕೊಂಡು ಮಾತಾಡೋದು, ಹಂಗಿರುತ್ತೆ.
ಹ್ಞೂ ಓಕೆ ಓಕೆ ಅಮ್ಯುನಿಟೀಸಲ್ಲಿ ನೀವು ಬಂದು ಆ್ಯಂಪಿಥಿಯೇಟರ್ ತೋರಿಸ್ರಿ, ಮತ್ತು ಏನೋ ಬ್ಯಾಡ್ಮಿಂಟನ್ ಕೋರ್ಟ್ ಇದೆ ಅಂತ ತೋರಿಸ್ರಿ, ಮತ್ತು ಇನ್ನೂ ಪಾರ್ಕು ಇರ್ತಕ್ಕಂಥದ್ದು, ಎರಡು ಮೂರು ಪಾರ್ಕ್ ಇರ್ತಕ್ಕಂಥದ್ದು.
ಎಸ್ ಸರ್, ಪಾರ್ಕ್ ಇದೆ, ಪಾರ್ಕಲ್ಲಿ ಎಕ್ಸಸೈಸ್ ಮಾಡುವಂಥ ಆ್ಯಕ್ಟಿವಿಟೀಸ್ ಮಾಡೋಕ್ಕೆಲ್ಲ ಇದೆ, ತೋರಿಸ್ತೀನಿ.
ಹ್ಞೂ ಓಕೆ, ಬಟ್ ಅದು ಬಿಟ್ಟು ಇನ್ನೇನು ಅಮ್ಯುನಿಟೀಸ್ ಮಾಡಿದ್ದೀರಾ ಸರ್?
ಹಾಂ, ನೋಡ್ತಾ ಇದ್ರಲ್ಲ ಸರ್ ನೀವು, ಈಗ ನಿಮಗೆ ಹೇಳಿದ್ನಲ್ಲ ಮೊದಲು ಹೇಳ್ದಾಗೆ ನಿಮಗೆ ಎಲೆಕ್ಟ್ರಿಕಲ್ ರೆಡಿ ಇದೆ, ಡ್ರೈನೇಜ್ ಇದೆ, ರೆಡಿ ಇದೆ, ಮತ್ತು ವಾಕಿಂಗ್ ಟ್ರ್ಯಾಕ್ ಎಲ್ಲ ಮಾಡಿದ್ದೀವಿ, ಪಾರ್ಕ್ ಡೆವಲಪ್ಮೆಂಟ್ ಆಗಿದೆ, ಗ ಜನಗಳಿಗೆ ಏನು ಬೇಕು ಎಲ್ಲ ಡೆವಲಪ್ಮೆಂಟ್ಸು ರೆಡಿ ಇದೆ ಸರ್.
ಹಾಂ ಹ್ಞೂ ಹ್ಞೂ ಬಾ ಬಾ ಬಾ.
ಇಮಿಡಿಯೇಟ್ ಮನೆ ಕಟ್ಟುವಂಥ.
ಬಿಸಿಲು ನಾನು ತುಂಬ ಸೆಕೆ ಆಗುತ್ತೆ ಅಂದ್ಕೊಂಡೆ ಇಲ್ಲಿ ಬಂದಾಗ ಲೇಔಟಲ್ಲಿ. ಇಲ್ಲಿ ಬೀಸ್ತಾ ಇರ್ತಕ್ಕಂಥ ತಂಪಾದ ಗಾಳಿ ಎಂಥ ಬಿಸಿಲಿದ್ರು ತಣ್ಣಗೆ ಇರುತ್ತೆ, ಒಂದು ಚೂರು ಸಫಕೇಷನ್ ಆಗ್ತಾಯಿಲ್ಲ, ಒಂದು ಚೂರು ಬೆವರ್ತಾ ಇಲ್ಲ, ಅಷ್ಟು ಚೆನ್ನಾಗಿರ್ತಕ್ಕಂಥದ್ದು ವಾತಾವರಣ ಇಲ್ಲಿ. ಬಟ್ ಖಂಡಿತ ಪೊಲ್ಯೂಷನ್ ಅಂತೂ ಇಲ್ಲ, ಮತ್ತು ಏರ್ ಪೊಲ್ಯೂಷನ್ ಇಲ್ಲ, ಸೌಂಡ್ ಪೊಲ್ಯೂಷನ್ ಇಲ್ಲ, ಅಷ್ಟು ಕಾಮಾಗಿರ್ತಕ್ಕಂಥ ಜಾಗ.
ಎಸ್ ಎಸ್
ಆಮೇಲೆ ಎಂಟ್ರೆನ್ಸಲ್ಲಿ ನಾವು ಬಂದ್ವಲ್ಲ, ಬಂದು ಲೇಔಟ್ಗೆ ನಾನು ಲೆಫ್ಟ್ ತೊಗೊಂಡೆ, ಈ ಕಡೆ ಸಿಟಿ ಕಡೆಯಿಂದ ಬಂದು ಕಂಟಿನ್ಯೂ ಆಗುತ್ತಲ್ಲ ರೋಡ್, ಅದೆಲ್ಲ ಹೋಗುತ್ತೆ.
ಹ್ಞೂ ಹ್ಞೂ ರಾಮೋಹಳ್ಳಿಯಿಂದ ಬಂದು. ಹ್ಞೂ ಸರ್, ಹಿಂಗೆ ಕಂಟಿನ್ಯೂ ಆಗಿ ಲೆಫ್ಟಿಗೆ ಹೋದರೆ ಮಾಗಡಿಗೆ ಹೋಗುತ್ತೆ, ರೈಟ್ಗೆ ಹೋದರೆ ಕೆಂಗೇರಿ ಕೊಮ್ಮಘಟ್ಟಕ್ಕೆ ಹೋಗುತ್ತೆ.
ಓಕೆ, ಎಷ್ಟು ದೂರ ಮಾಗಡಿ ಇಲ್ಲಿಂದ?
ಮಾಗಡಿ ರೋಡ್ಗೆ around seven kilometres, ತಾವರೆಕೆರೆಗೆ
Seven kilometres. ಒಂದು ರೀತಿ ಹೇಳ್ಬೇಕಂದ್ರೆ ಈ ಸೈಡ್ ಬಂದು ಮಾಗಡಿ ರೋಡ್ಗೂ ಮೈಸೂರು ರೋಡ್ಗೂ ಮಧ್ಯೆ ಇರ್ತಕ್ಕಂಥದ್ದು.
ಮಧ್ಯದಲ್ಲಿದೆ, ಮಧ್ಯದಲ್ಲಿ. ಎಸ್ ಕರೆಕ್ಟು. ಮತ್ತು ಈಗ ಕೆಂಪೇಗೌಡ ಲೇಔಟ್ಗೆ ಕೊಮ್ಮಘಟ್ಟಕ್ಕೆಲ್ಲ ತುಂಬ ಹತ್ರ, ಫೈವ್ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ, maximum maximum five kilometres.
ಹ್ಞೂ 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 okay Sir, ಈಗ ಬಂದು ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಆಗುತ್ತಾ?
ಹೇಳಿ ಸರ್. ಆಗುತ್ತೆ, ಮಾಡ್ಬೋದು
ಇವಾಗೇನೋ ರಿಜಿಸ್ಟರ್ ಮಾಡೋದು ಸ್ಟಾಪ್ ಮಾಡಿದ್ರಲ್ಲ, ಹೇಗೆ ಮತ್ತೆ?
ಸರ್. ಅದು ರೆವಿನ್ಯೂ ಸೈಟ್ಗೆ ಮತ್ತು ಡಿ ಸಿ ಕನ್ವರ್ಷನ್ಗೆ ನಮ್ಮದೆಲ್ಲ ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ.
ಓಕೆ ಓಕೆ, ಅಂದರೆ ಇದು ಅಪ್ರೂವ್ಡ್ ಇರೋದ್ರಿಂದ, ಇಂಡಿವಿಜುವಲ್ ಖಾತಾ ಇರೋದ್ರಿಂದ ನೀಟಾಗಿ ಆಗುತ್ತೆ.
Yes yes B M R D approved sir, sorry B D A approved ಆಗಿರೋದ್ರಿಂದ ಸೊ ಇಮಿಡಿಯೇಟ್ ಮನೆ ಕಟ್ಕೊಳ್ಬೋದು.
ಹಾಂ ಹಾಂ ಹ್ಞೂ
ಸುತ್ತಮುತ್ತ ನೋಡಿ ನಿಮ್ಗೆ ನೋಡ್ತಾ ಇರ್ತೀರಾ, ಮನೆಗಳೆಲ್ಲ ರೆಡಿ ಇದೆ, ಇಮಿಡಿಯೇಟ್ ಮನೆ ಕಟ್ಕೊಬೋದು ಜನ.
ಹ್ಞೂ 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 ಕಂಪ್ಲೀಟ್ ಮನೆಗಳಿದ್ದಾವೆ, ಸುತ್ತ ಮನೆಗಳಿದ್ದಾವೆ, ಒಳ್ಳೊಳ್ಳೆ ಮಾಡ್ರನ್ ಮನೆಗಳಿದ್ದಾವೆ ಅಲ್ವಾ?
ಹಾಂ, ಮನೆ ಈ ಕಡೆ ಎಲ್ಲ ಇದೆ ನೋಡಿ, ಈ ಕಡೆ ರೈಟ್ ಸೈಡಲ್ಲೆಲ್ಲ ಮನೆಗಳಿದೆ ನೋಡಿ, ಆ ಕಡೆ ಎಲ್ಲ
ಊರೇ ಇರ್ಬೇಕಾದ್ರೆ ಇನ್ನು ಮನೆ ಇರಲ್ವಾ ಸರ್? ಕಂಪ್ಲೀಟ್ ಊರೇ ಇದೆ ಅಲ್ವಾ?
ಮನೆ ಕಟ್ಕೋಬೋದು ಇಮಿಡಿಯೇಟ್.
ಹಾಂ, ಬಟ್ ಏನಪ್ಪ ಅಂದ್ರೆ ಈಗ ಈ ಬಿ ಎಮ್ ಆರ್ ಡಿ ಅಪ್ರೂವ್ಡ್ಗೂ ಈ ಬಿ ಡಿ ಅಪ್ರೂವ್ಡ್ಗೂ ಏನು ವ್ಯತ್ಯಾಸ ಬರುತ್ತೆ ಸರ್ ಆ್ಯಕ್ಚುಲಿ?
ಡಿಫ್ರೆನ್ಸ್ ಏನೂ ಇಲ್ಲ ಸರ್, ಇದು ಬಿ ಡಿ ಅಂಡರ್ ಬರುತ್ತೆ, ಸೊ ಹಂಗಾಗಿ ಬಿ ಡಿ ಎ ಅಪ್ರೂವ್ ಮಾಡ್ತೀವಿ.
ಹಾಂ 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 ಹ್ಞೂ
ಅದು ಬಿ ಡಿ ಎ ಲಿಮಿಟಿಂದ ಕ್ರಾಸ್ ಆದಾಗ ಬಿ ಎಮ್ ಆರ್ ಡಿ ಬರುತ್ತೆ ಅಷ್ಟೇ.
ಬಟ್ ಅದರಿಂದ ರೇಟ್ ಏನಾದ್ರು ಚೇಂಜ್ ಆಗುತ್ತಾ ಅಥವಾ ರೇಟ್ ಒಂದೇ ಇರುತ್ತಾ?
ಹಾಗೆ ಆಗುತ್ತೆ, ಚೇಂಜ್ ಆಗೇ ಆಗುತ್ತಲ್ಲ. ಯಾಕೆಂದರೆ ಸಿಟಿಗೆ ಹತ್ರ ಇದ್ದರೆ ಬಿ ಡಿ ಎ ಮಾಡ್ತೀವಿ, ಸಿಟಿಗೆ ಔಟ್ಸ್ಕೈಡ್ ಇದ್ದರೆ ಬಿ ಎಮ್ ಆರ್ ಡಿ ಮಾಡ್ತೀವಿ, ರೇಟ್ ಚೇಂಜ್ ಆಗುತ್ತೆ.
ಬಟ್ ಬಟ್ ಏನಪ್ಪ ಅಂದರೆ B M R D A ಅಪ್ರೂವ್ಡ್ಗೂ ಈ ಬಿ ಡಿ ಎ ಅಪ್ರೂವ್ಡ್ಗೂ ಇರ್ತಕ್ಕಂಥ ಸೈಟಲ್ಲಿ ಏನಾದ್ರು ಫೆಸಿಲಿಟೀಸ್ ಏನಾದ್ರು ವ್ಯತ್ಯಾಸ ಬರ್ತದಾ ಹೇಗೆ?
ಸ್ಪೆಷಾಲಿಟೀಸು ಸೇಮ್ ಇರುತ್ತೆ ಸರ್. ನಾವು ಹೆಂಗೆ ಡೆವಲಪ್ಮೆಂಟ್ ಕೊಡ್ತೀವಿ ನಾವು, ಫಾರ್ ಎಕ್ಸಾಂಪಲ್ ಡೆವಲಪ್ಮೆಂಟ್ ಅಂದರೆ ಇವಾಗ ರೋಡ್ ಓನ್ಲಿ ರೋಡ್ ಮಾತ್ರ ಮಾಡಿಬಿಡ್ಬೋದು.
ಹಾಂ ಹ್ಞೂ ಹ್ಞೂ
ಇಲ್ಲಿ ನಿಮಗೆ ಡೆವಲಪ್ಮೆಂಟ್ ವೈಸ್ ನೋಡಿ ಅಂಡರ್ಗ್ರೌಂಡ್ ಕೇಬಲ್ ಮಾಡಿರ್ಬೋದಾಗಿರ್ಬೋದು, ಗಿಡಗಳು ಹಾಕಿರೋದಾಗಿರ್ಬೋದು, ಈ ಥರ ಮೆಶೆಲ್ಲ ಹಾಕಿ ನೀಟಾಗಿ ಮಾಡಿ ಈ ಬಾಕ್ಸ್ ಟೈಪ್ ಕ್ಲೋಸಿಂಗ್ ಮಾಡಿ ಎಲ್ಲ ಮಾಡಿರ್ತೀವಲ್ವ, ಅದು ನಾವು ನಾವು ಮಾಡೋದು ಹೆಂಗೆ ಅಂತ ಅಂತ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಹ್ಞೂ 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 ಓಕೆ.
ಓನ್ಲಿ ರೋಡ್ ಮಾಡಿಬಿಟ್ಟು ಡ್ರೈನ್ ಮಾಡ್ಬಿಟ್ಟು ಬಿಟ್ರು ಅಪ್ರೂವ್ ಕೊಡ್ತಾರೆ.
ಹ್ಞೂ ಹ್ಞೂ
ಬಟ್ ನಾವು ಚೆನ್ನಾಗಿ ಜನಗಳಿಗೆ ಬರ್ ಯಾಕೆಂದರೆ ಇಷ್ಟು ಹತ್ರ ಇರೋದ್ರಿಂದ ಜಾಗ ಈ ನಮ್ಮ ರಾಮೋಳಿಗೆ ಅಟ್ಯಾಚ್ ಇರೋದ್ರಿಂದ ಸೊ ಜನ ಬಂದು ಮನೆ ಕಟ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಮನೆ ಕಟ್ಟಿದ್ರೆ ಅದನ್ನ ಅನುಭವಿಸ್ಬೇಕು.
ಹೌದು
ಸೊ ಮ ಇವಾಗ ಇದೆಲ್ಲ ಹಾಕ್ಸಿದ್ದೀವಲ್ಲ ಪಾರ್ಕಲ್ಲಿ, ಅದೆಲ್ಲ ಈಗ ಏನಾಗುತ್ತೆ, ಈಗ ಬಂದವ್ರು ಯೂಸ್ ಮಾಡಲಿ ಅಂತಾನೆ.
ಹೌದು
ಸೊ ಯೂಸ್ ಮಾಡಲಿಲ್ಲ, ದೂರದಲ್ಲೆಲ್ಲೋ ಯಾವುದೋ ಲೇಔಟಲ್ಲಿ ಹಾಕ್ಬಿಟ್ರೆ ಅದು ಯೂಸ್ ಆಗಲ್ಲ.
ಹ್ಞೂ ಹ್ಞೂ ಹೌದು.
ಇದೆ ಅಂದರೆ ಇಮಿಡಿಯೇಟ್ ಮನೆ ಕಟ್ಬಿಟ್ಟು ಯೂಸ್ ಮಾಡ್ತಾರೆ, ಹಾಗಾಗಿ ಯೂಸ್ಫುಲ್ ಆಗುತ್ತೆ.
ಇಲ್ಲೇನಂದರೆ ದೊಡ್ಡವರಿಗೆ ವಾಕ್ ಮಾಡೋಕ್ಕೆ ಆ ಲಾಸ್ಟಿಂದ ಲಾಸ್ಟ್ವರೆಗೂ ಒಂದು ಹತ್ತು ರೌಂಡ್ ಹೊಡೆದ್ರೆ ಆಯಿತು, ಅಷ್ಟು ಉದ್ದ ಇರ್ತಕ್ಕಂಥದ್ದು.
ಹೌದು ಹೌದು
ಮಕ್ಳಿಗಂತೂ ಒಳ್ಳೆ ವಾಕಿಂಗ್ ಟ್ರ್ಯಾಕ್ ಇರ್ತಕ್ಕಂಥದ್ದು, ಸೂಪರಾಗಿದೆ ಮಾತ್ರ.
ಹೌದು.
ಅದರಲ್ಲೂ ಇವರು ಗಿಡಗಳು ಬೆಳೆಸಿರೋದಿದೆಯಲ್ಲ ಕಂಪ್ಲೀಟ್ ಲೇಔಟಲ್ಲಿ, ಅದು ನೋಡ್ತಾ ಇರೋ ಖುಷಿ ಆಗುತ್ತೆ. ಈ ಒಂದು ಬಿಸಿಲಲ್ಲೂ ಬೇಸಿಗೆಗಾಲ ಹತ್ರ ಬರ್ತಾ ಇರ್ತಕ್ಕಂಥ ಈ ಸಮಯದಲ್ಲೂ, ಅದರಲ್ಲೂ ಎಲೆ ಉದುರ್ತಕ್ಕಂಥ ಈ ಸಮಯದಲ್ಲೂ ಇಷ್ಟು ಹಚ್ಚನೆಯ ಹಸಿರಾಗಿದೆ ಅಂತಂದರೆ ತುಂಬ ಚೆನ್ನಾಗಿ ಕೇರ್ ಮಾಡಿ ಲೇಔಟನ್ನು ನೋಡ್ಕೊಂಡಿದ್ದಾರೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ನಿಮಗೆ ಯಾರೇ ಆಗ್ಬೋದು, ಈ ಲೇಔಟಿಗೆ ಬಂದಾಗ ಆಹಾ ವಾವ್ ಅಂತ ಒಂದು ಫ್ಯಾಕ್ಟ್ರ್ ಬಂದೇ ಬರುತ್ತೆ. ಆ ರೀತಿಯಾದಂಥ ಸೂಪರ್ ಲೇಔಟ್ ಇದು. ಇನ್ನು ಹೇಳಿ ಸರ್.
ಆಮೇಲೆ ಏನಂದರೆ ಈ ಕಡೆ ರಾಮೋಹಳ್ಳಿನಲ್ಲಿ ಆಲ್ಮೋಸ್ಟ್ ಗ್ರೀನರಿ ಜಾಸ್ತಿ ಸರ್.
ಹ್ಞೂ ಹ್ಞೂ ಹ್ಞೂ
ಜನಗಳು ಏನಂದರೆ pollution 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 sound pollution ಅಂದ್ಕೊಂಡು ಬೆಂಗಳೂರಲ್ಲಿ ಇದ್ದಾರಲ್ಲ, ಅವರಿಗೆ ಆಲ್ಮೋಸ್ಟ್ ಪೊಲ್ಯೂಷನ್ ಫ್ರೀ ಇದು
ಹ್ಞೂ ಏನು ಬೆಂಗಳೂರಲ್ಲಿ ಇದ್ದಾರಲ್ಲ ಅಂದರೆ ಇದೇನು ಬೆಂಗಳೂರಲ್ವ ಇದು?
ಸರ್. ಏನು ಗೊತ್ತಾ, ಸಿಟಿ ಒಳಗಿರೋದಕ್ಕೂ ಸ್ವಲ್ಪ ಹೊರಗಡೆ ಸ್ವಲ್ಪ ಹೊರಗಡೆ ಬಂದು ವಾತಾವರಣದಲ್ಲಿ ರಿಟೈರ್ಮೆಂಟ್ ಆಗಲಿ ಎಲ್ಲ ಮನೆ ಕಟ್ಕೊಂಡು ಇರಲಿಕ್ಕೆ ಏನು ಸರ್, ಒಂದು ಮ್ಯಾಕ್ಸಿಮಮ್ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು ಸರ್ ಅಷ್ಟೇ, ಟ್ವೆಂಟಿ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.
ಹ್ಞೂ ಹೊರಗಡೆ ಕರೆಕ್ಟಾಗಿ ಇಲ್ಲಿಂದ ಮೆಜೆಸ್ಟಿಕ್ ಎಷ್ಟು ಕಿಲೋಮೀಟ್ರ್ ಆಗ್ಬೋದು? ಇಪ್ಪತ್ತು ಕಿಲೋಮೀಟ್ರು. ಖಂಡಿತ ಗೊತ್ತಿಲ್ಲ ಯಾರ್ಯಾರು ಯಾವ್ಯಾವ ಒಂದು ಏರಿಯಾದಲ್ಲಿ ಇರ್ತೀರ ಅಂತ.
ತುಂಬ ರೂಟ್ ಕಡೆಯಿಂದ ಬರ್ತಾರಲ್ವಾ, ಡಿಫ್ರೆನ್ಸ್ ಆಗುತ್ತೆ.
ಎಸ್, ಅಫ್ಕೋರ್ಸ್ ನಾನು ಅದಕ್ಕೆ ಅವ್ರಿಗೆ ಹೇಳ್ತಾ ಇದ್ದೀನಿ ವೀಕ್ಷಕರಿಗೆ, ಏನಪ್ಪ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಸೈಟ್ನ ಒಂದು ಲೊಕೇಶನ್ ಕೊಟ್ಟಿರ್ತೀನಿ. ನೀವು ಇರ್ತಕ್ಕಂಥ ಜಾಗದಿಂದ ಈ ಸೈಟು ಎಷ್ಟು ದೂರ ಅಂತ ನೀವು ಪ್ರಪಂಚದ ಯಾವುದೇ ಮೂಲೆಯಿಂದ ಬೇಕಾದರೂ ನೋಡ್ಕೋಬೋದು ಅದು ಒಂದು ಡಿಸ್ಟೆನ್ಸ್ನ.
ಎಸ್
ಇನ್ನು ಹೇಳಿ ಸರ್, ಇಲ್ಲಿ ಬಂದು ಹೇಗೆ ದಾಖಲೆ ಪತ್ರಗಳು ಹೇಗೆ, ಬ್ಯಾಂಕ್ ಲೋನ್ ಹೇಗೆ, ಅದ್ರ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ.
ಸರ್, ಇದು ಬಿ ಡಿ ಎ ಅಪ್ರೂವ್ಡ್ ಆಗಿದೆ, ವಿತ್ ರೇರಾ ಅಪ್ರೂವ್ಡ್ ಆಗಿದೆ.
ಹ್ಞೂ ಹ್ಞೂ
So ready for registration.
ಹಾಂ any bank.
Bank loan any bank sir, S B I ಇರ್ಬೋದು, ಎಲ್ ಐ ಸಿ ಇರ್ಬೋದು, ಆಕ್ಸಿಸ್ ಬ್ಯಾಂಕ್ ಇರ್ಬೋದು, ಎಚ್ ಡಿ ಎಫ್ ಸಿ ಇರ್ಬೋದು, ಎನಿ ಬ್ಯಾಂಕಲ್ಲಿ ಹೋಗ್ಬಿಟ್ಟು ನೀವು ಲೋನ್ನ ತೊಗೊಳ್ಬೋದು. ಸೊ ಎಪ್ ಎಷ್ಟು ತೊಗೋಬೋದು ಅಂದರೆ up to seventy five percent loan ತೊಗೊಳ್ಬೋದು.
Okay, up to seventy five percent loan.
ಏನು ನೀವು ಪರ್ಚೇಸ್ ಮಾಡ್ತೀರಾ ಅದಕ್ಕೆ ಸೆವೆಂಟಿ ಫೈವ್ ಪರ್ಸೆಂಟ್ ಲೋನ್ ಕೊಡ್ತಾರೆ.
ಹ್ಞೂ ಹ್ಞೂ
ಸೊ ಟೋಟಲಿ ಲೀಗಲ್ ಕ್ಲಿಯರ್ ಆಗಿರುವಂಥ ಪ್ರಾಪರ್ಟಿ, ಇಮ್ಮಿಡಿಯೇಟು ರಿಜಿಸ್ಟ್ರೇಷನ್ ಮಾಡಿಕೊಂಡು ಮನೆ ಕಟ್ಕೊಂಡು ಇರ್ಬೋದು.
ಹ್ಞೂ ಇರ್ಬೋದು ಖಂಡಿತ.
Yes
ಒಂದು ಎರಡನೇದೇನಪ್ಪ ಅಂತಂದರೆ, ನೀವು ಯಾವ್ದಾದ್ರು ಬ್ಯಾಂಕ್ ಜೊತೆ ಟೈಅಪ್ ಆಗಿದ್ರೆ ಇಲ್ಲಿ?
sir, already H D F C ಇದೆ, ಆಕ್ಸಿಸ್ ಬ್ಯಾಂಕ್ ಇದೆ. ಹ್ಞೂ ಎಸ್, ಆಲ್ರೆಡಿ ಟೈಅಪ್ ಇದೆ.
ಆಕ್ಸಿಸ್ ಬ್ಯಾಂಕ್ ಇದೆ ನಿಮ್ಮದು, ಸ್ಟ್ಯಾಂಡರ್ಡ್ ಅದು.
ಎಸ್ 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 ಬಿ ಐನಲ್ಲೂ ಕೊಡಿಸ್ತೀವಿ, ಏನು ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ
ಕಸ್ಟಮರ್ಗೆ ಎಲ್ಲಿ ಕನ್ವೀನಿಯೆಂಟ್ ಅಲ್ಲಿ ತೊಗೊಳ್ಳಿ ಸರ್ ಲೋನು, ನಮ್ಮ ಅದರಲ್ಲೇನು ಅಭ್ಯಂತರ ಇಲ್ಲ.
ಹ್ಞೂ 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 ಬಟ್ ಏನಪ್ಪ ಅಂದರೆ ಕಸ್ಟಮರ್ ಡಾಕ್ಯುಮೆಂಟ್ಸು ಸಹ ಚೆನ್ನಾಗಿರಬೇಕು, ಸಿಬಿಲ್ ಸ್ಕೋರ್ ಚೆನ್ನಾಗಿರಬೇಕು, ಆಗಲೇ ಲೋನ್ ಆಗ್ತಕ್ಕಂಥದ್ದು.
ಎಸ್, ಅದು ಅದು ಎಲಿಜಿಬಲ್ ಇರಬೇಕು.
ಯಾಕೆಂದರೆ ಅವ್ರಿಗೆ ಎಲಿಜಿಬಿಲಿಟಿ ಇಲ್ದಿರ ಅವ್ರು ಬಂದು ಲೋನ್ ಆಗಿಲ್ಲ ಅಂದರೆ ಡಾಕ್ಯುಮೆಂಟ್ಸ್ ಬಗ್ಗೆ ವರಿ ಮಾಡೋ ಅವಶ್ಯಕತೆ ಇಲ್ಲ.
ನಮ್ಮ ಲ್ಯಾಂಡ್ ಪ್ರೊಫೈಲು ನೀಟಾಗಿ ಕ್ಲಿಯರ್ ಇದೆ.
ಹ್ಞೂ ಹ್ಞೂ
ಸೊ ಅವ್ರ ಕಸ್ಟಮರು ಯಾರು ಬರ್ತಾರೆ ಅವ್ರ ಪ್ರೊಫೈಲ್ ಚೆಕ್ ಮಾಡಿ ಲೋನ್ ಕೊಡ್ತಾರೆ ಅಷ್ಟೇ
ಹೇಗೆ ಈಗ ಬುಕ್ಕಿಂಗ್ ಹೇಗೆ, ಡೈರೆಕ್ಟು ರಿಜಿಸ್ಟ್ರೇಷನ್ ಅಥವಾ ಅಡ್ವಾನ್ಸ್ ಮಾಡಬೇಕಾ, ಅಗ್ರಿಮೆಂಟ್ ಮಾಡಬೇಕಾ, ಹೇಗೆ ಅಂತ
ಸರ್. ಗೊತ್ತಿದೆ ನಿಮಗೆಲ್ಲ ಪ್ರಾಜೆಕ್ಟ್ಸಲ್ಲೂ ಮಾಮೂಲಿ ಟೆನ್ ತೌಸಂಡ್ ರುಪೀಸು ಮಿನಿಮಮ್ ಇದೆ.
ಬುಕ್ಕಿಂಗು?
ಇದು ಇದರಲ್ಲಿ ಟ್ವೆಂಟಿ ತೌಸಂಡ್ ರುಪೀಸ್ ಮಾಡ್ತಾಯಿದ್ದೀವಿ ಬುಕ್ಕಿಂಗ್ ಅಮೌಂಟು.
ಓಕೆ.
ಟ್ವೆಂಟಿ ತೌಸಂಡ್ ತೊಗೊಂಡು ಬುಕ್ಕಿಂಗ್ ಮಾಡಿಕೊಂಡು ಸೊ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಕಳಿಸಿ ವಿತಿನ್ ಟೆನ್ ಡೇಸಲ್ಲಿ ಅಗ್ರಿಮೆಂಟ್ ಮಾಡ್ಕೋಬೇಕು.
ಹ್ಞೂ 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 ಅಗ್ರಿಮೆಂಟ್ ಪೀರಿಯಡ್ ಎಷ್ಟು ದಿನ ಇರುತ್ತೆ?
ಸೊ ಇದು ಲಾಂಚ್ ಮಾಡ್ತಾಯಿದ್ದೀವಿ. ಸೊ ಬರಲಿ ಜನ. ಅಗ್ರಿಮೆಂಟು ನಿಮಗೆ one and half months two months ಕೊಡ್ತೀವಿ.
ಟೂ ಮಂತ್ಸ್ ಕೊಡ್ತೀರಾ?
ಹಾಂ, ಯಾಕೆಂದರೆ ಎಲ್ಲ ರೆಡಿ ಇರೋದ್ರಿಂದ.
ಹ್ಞೂ
ಸೊ ಕಸ್ಟಮರ್ ಬಂದು ಪ್ರೊಫೈಲ್ ಚೆಕ್ ಮಾಡಿಕೊಂಡು ಅವ್ರದ್ದು ಫೈನಾನ್ಷಿಯಲ್ ಎಲ್ಲ ಅರೇಂಜ್ಮೆಂಟ್ ಮಾಡಿಕೊಂಡು one and half two months ಒಳಗಡೆ ಬಂದು ರಿಜಿಸ್ಟರ್ ಮಾಡ್ಕೊಬೇಕು.
ಏನಕ್ಕೆ ಅಡ್ವಾನ್ಸ್ ತೊಗೊಳ್ತಾರೆ ಅಂದರೆ ಅವರು ನಿಮಗೆ ಒಂದು ಡಾಕ್ಯುಮೆಂಟ್ಸ್ ಕೊಡ್ತಾರೆ, ಇಪ್ಪತ್ತು ಸಾವಿರ ರೂಪಾಯಿ ತೊಗೊಂಡು ಒಂದು ಕಂಪ್ಲೀಟ್ ಆದಂಥ ಡಾಕ್ಯುಮೆಂಟ್ಸ್ ಜೆರಾಕ್ಸ್ ಕೊಡ್ತಾರೆ.
ಸೆಟಪ್ ಡಾಕ್ಯುಮೆಂಟ್ ಕೊಡ್ತೀವಿ.
ಅದನ್ನು ಸೆಟಪ್ ಡಾಕ್ಯುಮೆಂಟ್ಸ್ನ ತೊಗೊಂಡೋಗಿ ನೀವು ಯಾವುದೇ ರೀತಿಯಾದಂಥ ಬ್ಯಾಂಕಲ್ಲಿ ಲೋನ್ ಹೋದರೆ ಅವ್ರಿಗೂ ತೋರಿಸ್ಬೋದು, ಅಥವಾ ನಿಮ್ಗೆ ಏನಾದ್ರು ಪರ್ಸ್ನಲ್ ಲಾಯರ್ ಇದ್ದರೆ ಅವ್ರಿಗೂ ಸಹ ಲೀಗಲಾಗಿ ಒಪಿನಿಯನ್ ತೊಗೊಂಡು ತದನಂತರ ನೀವು ಮುಂದುವರಿಬೋದು. ಮತ್ತು ಇನ್ನು ಅಗ್ರಿಮೆಂಟ್ ಯಾಕೆ ಹಾಕ್ಕೋತಾರೆ ಅಂತಂದರೆ, ಯಾಕೆಂದರೆ ನೀವು ಸಹ ನಿಮಗೆಲ್ಲ ಡಾಕ್ಯುಮೆಂಟ್ಸ್ ಓಕೆ ಆದಮೇಲೆ, ಜಾಗ ಇಷ್ಟ ಆದಮೇಲೆ ಬಂದು ಸೈಟ್ ತೊಗೋಬೇಕಾದ್ರೆ ನಿಮಗೂ ಸಹ ಹಣದ ವ್ಯವಸ್ಥೆ ಮಾಡ್ಕೋಬೇಕಾಗತ್ತೆ. ಆ ಹಣದ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೋಸ್ಕರ, ಒಂದು ಖಾತ್ರಿ ಪಡಿಸೋದಕ್ಕೋಸ್ಕರ ಒಂದು ಅಗ್ರಿಮೆಂಟ್ನ ಮಾಡಿಕೊಂಡು ತದನಂತರ ಆ ಒಂದು ಟೂ ಮಂತ್ಸ್ ಅಥವಾ ಒನ್ ಆ್ಯಂಡ್ ಹಾಫ್ ಮಂತ್ಸ್ ಏನಿದೆ ಅಗ್ರಿಮೆಂಟ್ ಪೀರಿಯಡು, ಆ ಟೈಮಲ್ಲಿ ನೀವು ಹಣದ ವ್ಯವಸ್ಥೆ ಮಾಡ್ಕೊಂಬಿಟ್ರೆ ನೆಕ್ಸ್ಟು ಡೈರೆಕ್ಟಾಗಿ ರಿಜಿಸ್ಟ್ರೇಷನ್ ಹೋಗ್ಬೋದು. ಜೊತೆಗೆ ಈ ಒಂದು ಪೀರಿಯಡಲ್ಲಿ ನೀವು ಬ್ಯಾಂಕ್ ಲೋನ್ಗೆ ಹೋದಾಗ ಸ್ವಲ್ಪ ಸಮಯ ಏರುಪೇರಾಗ್ಬೋದು. ಬಟ್ ಈ ಥರ ವಿಚಾರದಲ್ಲಿ ಅದು ಬಿ ಡಿ ಅಪ್ರೂವ್ಡ್ ಇರ್ತಕ್ಕಂಥ ಲೇಔಟ್ ಆಗಿರೋದ್ರಿಂದ ಖಂಡಿತ ನಿಮಗೆ ಬ್ಯಾಂಕವರು ಸಹ ಡಿಲೇ ಮಾಡಲ್ಲ, ಅವರು ಸಹ ಕಾಯ್ತಾ ಇರ್ತಾರೆ ಲೋನ್ ಕೊಡೋದಕ್ಕೆ. ಇದೊಂಥರ ವರ ಅಂತ ಹೇಳ್ಬೋದು.
ಎಸ್,
ಖಂಡಿತ ನೀವು ಸಹ ಒಮ್ಮೆ ಬಂದು ಲೇಔಟನ್ನು ನೋಡಿ. ನಾವೇನೇ ವಿಡಿಯೋದಲ್ಲಿ ಲೇಔಟನ್ನು ತೋರಿಸಿದ್ರು ನೀವು ಇಲ್ಲಿ ಬಂದಾಗ ಮನಸಾರೆ ಈ ಒಂದು ಲೇಔಟನ್ನು ಅಂದ ಚಂದ ಸವಿಯೋದಕ್ಕೆ ಸಾಧ್ಯ ಅಂತ ಹೇಳ್ತಾ, ಸರ್ ಅಲ್ಲೇನೋ ಸ್ವಲ್ಪ ಡ್ರೈ ಆಗಿದೆ, ಇಲ್ಲಿ ಹಚ್ಚನೆಯ ಹಸಿರಾಗಿದೆ, ಏನು ಅಲ್ಲೂ ಮುಂದಕ್ಕೆ ಲಾನ್ ಹಾಕ್ತೀರಾ ಹೇಗೆ?
ಹೇಳಿ ಸರ್. ಎಲ್ಲಿ ಸರ್?
ಅಲ್ಲಿ ಇಲ್ಮ ಹೌದಾ, ಅಲ್ಲೆಲ್ಲ ಲಾನ್ ಆಗುತ್ತೆ.
ಇಲ್ಲಿ ಇಲ್ಲಿ ಮಾತ್ರ ಸರ್, ಇಲ್ಲಿ ಇಲ್ಲೆಲ್ಲ ಆಗುತ್ತೆ. ಹೌದು. ಹ್ಞೂ ಹೌದು
ಇಲ್ಲೇನು ಈ ಒಂದು ಜಾಗದಲ್ಲಿ ಇಷ್ಟು ದೊಡ್ಡದಾಗಿ ಸೂಪರಾಗಿ ಲಾನ್ ಬೆಳೆಸಿದ್ರಲ್ಲ, ಏನು ಸಮಾಚಾರ? ಇಲ್ಲಿ ಮಾತ್ರ ಸ್ಪೆಷಲು?
ಸರ್, ರೆಡಿ ರೆಡಿ ಆಗಿದೆ, ಫುಲ್ ರೆಡಿ ಇದೆ.
ಹ್ಞೂ ಹ್ಞೂ
ಅದೆಲ್ಲ ರೆಡಿ ಆಗಬೇಕಾಗಿರೋದು. ಇದು ಫುಲ್ ಗ್ರೀನರಿ ಮೇಂಟೈನ್ ಮಾಡ್ತಾಯಿದ್ದೀವಿ. ಇತ್ತು ನೀರೆಲ್ಲ ಬಿಟ್ಕೊಂಡು ಆ ಕಡೆಲ್ಲ ಗಿಡಗಳೆಲ್ಲ ಬೆಳೆಸಿ, ಸೊ ಅಲ್ಲಿ ವಾಕಿಂಗ್ ಟ್ರ್ಯಾಕ್ ಮಾಡಿದ್ವಿ.
ಹ್ಞೂ ಬಟ್ ಮುಂದಕ್ಕೂ ಆ ಜಾಗನೂ ಇದೇ ಥರ ಡೆವಲಪ್ ಮಾಡ್ತಾ ಇದ್ದೀರಾ?
ಆಗುತ್ತೆ ಆಗುತ್ತೆ. ಆಲ್ರೆಡಿ ಸಸಿಗಳೆಲ್ಲ ಹಾಕಿದ್ದೀವಲ್ವ, ಅಲ್ಲಿ ವಾಕಿಂಗ್ ಟ್ರ್ಯಾಕ್ ಮಾಡಿದ್ದೀವಿ.
ಹೌದು. ಹ್ಞೂ ಹ್ಞೂ
ನಿಮಗೆ ಕ ಕರ್ಬ್ ಸ್ಟೋನೆಲ್ಲ ಹಾಕಿ ನೀಟಾಗಿ ರೆಡಿಯಾಗಿದೆ.
ಹ್ಞೂ
ಅಲ್ಲಿ ನೋಡಿ ಚಿಕ್ಕದಾದ ಬ್ರಿಡ್ಜ್ ಮಾಡಿದ್ದೀವಿ.
ಅದೇ ಆ ಕಡೆ ಒಂದಿದೆ, ಅಲ್ಲೊಂದಿದೆ, ಎರಡಿದೆ.
ಎಸ್, ಹೌದು,
ಆ ಬ್ರಿಡ್ಜು ಒಳ್ಳೆ ಫೋಟೋ ಶೂಟ್ ಮಾಡ್ಕೋಬೋದು ಸರ್ ನಿಮ್ಮ ಲೇಔಟಲ್ಲಿ.
ತುಂಬ ಚೆನ್ನಾಗಿದೆ.
ನನಗೆ ಒಂದು ಅರ್ಥ ಆಗ್ತಾಯಿಲ್ಲ, ಇದು ಲೇಔಟ ಪಾರ್ಕ ಅಂತ.
ಲೇಔಟಲ್ಲಿರುವಂಥ ಪಾರ್ಕು.
ಪಾರ್ಕು ಯಾಕೆ ನಿಮ್ಮ ಲೇಔಟೇ ಒಂದು ಪಾರ್ಕ್ ಥರ ಇದೆ, ಯಾಕೆಂದರೆ ಎಲ್ಲ ಕಡೆಗೂ ಗಿಡಗಳು.
ಎಸ್, ಚೆನ್ನಾಗಿದೆ, ಗ್ರೀನರಿ.
ಏನಪ್ಪ ಇದು ಇಷ್ಟೊಂದು ಹೊಗಳ್ತಾ ಇದ್ದಾರೆ ಈ ಲೇಔಟ್ ಬಗ್ಗೆ ಅನ್ಕೊಂಬಿಡಿ, ಯಾಕೆಂದರೆ ಲೇಔಟು ಅಂದ ಚಂದ ಅಷ್ಟು ಚೆನ್ನಾಗಿರ್ತಕ್ಕಂಥದ್ದು. ನಾನೇನು ಹೊಗಳೋದು, ಈ ಲೇಔಟಿಗೆ ಬಂದಾಗ ನೀವು ನೋಡಿದಾಗ ಓ ಚೆನ್ನಾಗಿದೆ ಅಂತ ನೀವು ಹೊಗಳ್ತೀರಾ, ಅಷ್ಟು ಚೆನ್ನಾಗಿರುತ್ತೆ.
ಎಸ್,
ಇಲ್ಲಿ ಬಂದು ಆರಾಮಾಗಿ ನೋಡಿ ಎಷ್ಟು ತಂಪಾದ ಗಾಳಿ ಬೀಸ್ತಾ ಇದೆ ಅಂದರೆ ಕುತ್ಕೊಂಡು ಲಾನಲ್ಲಿ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರ್ತಕ್ಕಂಥದ್ದು. ಮಕ್ಳಿಗಂತೂ ಸೂಪರ್ ಜಾಗ ಸರ್ ಆಟ ಆಡೋದಕ್ಕೆ.
ತುಂಬ ಚೆನ್ನಾಗಿದೆ.
ಒಟ್ಟಿನಲ್ಲಿ ಏನಪ್ಪ ಅಂದರೆ ಕೃತಕವಾಗಿ ಅಂತಲೇ ಹೇಳ್ತೀನಿ, ಸ್ವಾಭಾವಿಕವಾಗಲ್ಲ. ಯಾಕೆಂದರೆ ಇವರು ಕೃತಕವಾಗಿಯೇ ಕಂಪ್ಲೀಟಾಗಿ ಗಿಡಗಳನ್ನ ಬೆಳೆಸಿ ಹಸಿರು ತುಂಬಿದ್ದಾರೆ. ಇನ್ನೇನಾದ್ರು ಮಳೆ ಬಂತು ಅಂದರೆ ಮಳೆಗಾಲದಲ್ಲಿ ಇಲ್ಲಿ ನೀರು ಹರಿಯುತ್ತೆ, ಬ್ರಿಡ್ಜು ತುಂಬ ಚೆನ್ನಾಗಿರುತ್ತೆ, ಅದರಲ್ಲೂ ಇನ್ನೂ ಹಚ್ಚನೆಯ ಹಸಿರಾಗ್ಬಿಡುತ್ತೆ. ಆ ಸ್ವಾಭಾವಿಕವಾದಂಥ ಹಚ್ಚನೆಯ ಹಸಿರು ಇರುತ್ತಲ್ಲ, ಆಗ ಲೇಔಟು ಮತ್ತಷ್ಟು ಅಂದವಾಗಿ ಚಂದವಾಗಿ ಕಾಣ್ತಕ್ಕಂಥದ್ದು. ಒಟ್ಟಿನಲ್ಲಿ ಯಾರಿಗೆ ಋಣ ಇದೆಯಲ್ಲ ಗೊತ್ತಿಲ್ಲ, ಋಣ ಇರೋರ್ಗಂತೂ ಇಲ್ಲಿ ಸೈಟನ್ನು ತಗೊಂಡ್ರೆ ಮನಸ್ಸು ಬಹಳ ಹೆಮ್ಮೆ ಪಡೋದಂತೂ ಗ್ಯಾರಂಟಿ. ಪ್ರೌಡಾಗಿ ತೋರಿಸ್ತೀರಾ ಇದು ನಮ್ಮ ಲೇಔಟು ಅಂತೇಳಿ. ಆ ರೀತಿಯಾದಂಥ ಒಂದು ಸೂಪರ್ ಲೇಔಟು. ಇದುವರೆಗೂ ಸಾಕಷ್ಟು ಲೇಔಟ್ನ ಪ್ರಮೋಷನ್ ಮಾಡಿದ್ದೀವಿ, ಇವರು ಡೆವಲಪ್ ಮಾಡಿರೋದು ಹಾಗೆ ಮಾರ್ಕೆಟಿಂಗ್ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಬಹಳ ಉತ್ತಮವಾದಂಥ, ಬಹಳ ಪ್ರೀಮಿಯಂ ಆದಂಥ, ತುಂಬ ಸುಂದರವಾದಂಥ ಲೇಔಟ್ ಅಂದರೆ ಈ ಒಂದು ಲೇಔಟು.
Yes,
ಹೌದು, ಈ ಲೇಔಟ್ ಏನು ಹೆಸರಿಟ್ಟಿದ್ದೀರಾ ಸರ್?
Arohana Serenity Serenity yes, fully green layout.
Arohana Serenity. Okay. ಹ್ಞೂ ಹ್ಞೂ ಹೌದು, ಟ್ಯಾಂಕ್ ಏನೋ ಇಟ್ಟಿದ್ದೀರಾ, ಟ್ಯಾಂಕಿಂದ ಇಲ್ಲಿ ನೀರು ಬರುತ್ತೆ.
Correct
ಟ್ಯಾಂಕಿಗೆ ಹೆಂಗೆ ನೀರು ಬರುತ್ತೆ?
ಟ್ಯಾಂಕಿಗೆ ಬೋರ್ವೆಲ್ಲಿಂದ ನೀರು ಬರುತ್ತೆ.
ಬೋರಿಂದ ನೀರು ಬರುತ್ತೆ.
ಹೌದು, ಬೋರ್ವೆಲ್ ಹಾಕ್ಸಿದ್ವಿ, ಎರಡು ಬೋರ್ವೆಲ್ ಹಾಕಿದ್ದೀವಿ ಆಲ್ರೆಡಿ ಸದ್ಯಕ್ಕೆ.
ಹ್ಞೂ ಹ್ಞೂ
ಮನೆ ಜಾಸ್ತಿ ಬರ್ತಾ ಬರ್ತಾ ಇನ್ನೂ ಬೇರೆ ಬೋರ್ವೆಲ್ ಹಾಕ್ಸ್ಕೊಬೋದು.
ಮಾಡ್ಕೋಬೋದು.
ಹೌದು,
ಹಾಗಿದ್ರೆ ಎಲ್ಲ ವಿಚಾರಗಳು ತಿಳಿಸ್ಕೊಟ್ಟಿದ್ದೀವಿ ವೀಕ್ಷಕರೇ. ಇನ್ನು ತಮಗೆ ಏನಾದ್ರು ಮಾಹಿತಿ ಬೇಕಾದ್ರೆ ಒಂದು SAPTHAGIRI PROMOTERS AND DEVELOPERSನ ತಾವು ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬೋದು. ನಿಮ್ಗೆ ಏನಾದ್ರು ಕ್ವಶನ್ಸ್ ಇದ್ದರೆ ಖಂಡಿತ ಅದಕ್ಕೆ ಆನ್ಸರ್ ಮಾಡ್ತಾರೆ. ಈಗ ಎಲ್ಲರೂ ಕೇಳ್ತಾ ಇರ್ತೀರಾ, ಎಲ್ಲ ಆಯ್ತಪ್ಪ ನನಗೆ ರೇಟ್ ಹೇಳ್ಬೇಕಲ್ಲ ಮುಖ್ಯ ಅಂತ. ಬನ್ನಿ, ರೇಟ್ ಬಗ್ಗೆನೂ ಅಲ್ಲಿ ಆಫೀಸ್ ಇದೆ, ಅಲ್ಲೇ ಹೋಗಿ ಮಾತಾಡೋಣ. ಓಕೆ ಯೋಗೇಶ್ ಸರ್, ಕಂಪ್ಲೀಟ್ ಆಗಿ ಲೇಔಟನ್ನು ತಿಳಿಸ್ಕೊಟ್ರಿ, ಅಮ್ಯುನಿಟೀಸ್ನ ತಿಳಿಸ್ಕೊಟ್ರಿ, ಸುತ್ತಮುತ್ತ ವಾತಾವರಣದ ಬಗ್ಗೆನೂ ತಿಳಿಸ್ಕೊಟ್ರಿ, ಡಾಕ್ಯುಮೆಂಟ್ಸ್ ಬಗ್ಗೆ ತಿಳಿಸ್ಕೊಟ್ರಿ, ಬ್ಯಾಂಕ್ ಲೋನ್ ಬಗ್ಗೆ ತಿಳಿಸ್ಕೊಟ್ರಿ.
ಹೇಳಿ ಸರ್.
ಸಂತೋಷ. ಇನ್ನೇನು ನಮ್ಮ ವೀಕ್ಷಕರ ಜೊತೆ ಹೇಳೋದಿದೆಯಾ? ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಅವರು ಕಾತರದಿಂದ ಕಾಯ್ತಾ ಇರ್ತಕ್ಕಂಥದ್ದು ಇಲ್ಲಿನ ರೇಟ್ ಏನಿರ್ಬೋದು, ದಯವಿಟ್ಟು ಇಲ್ಲಿನ ರೇಟ್ ಏನು ಅಂತ ತಿಳಿಸ್ಕೊಡಿ.
ಸರ್, ಇಲ್ಲಿ ನಾವು ಇವಾಗ ಪರ್ ಸ್ಕ್ವೇರ್ ಫೀಟು, ಸೊ ಇದು B D A approved ಆಗಿರೋದ್ರಿಂದ ಪರ್ ಸ್ಕ್ವೇರ್ ಫೀಟ್ಗೆ ಐದು ಸಾವಿರದ ಐನೂರ ಐವತ್ತು ರೂಪಾಯಿ ಕೋಟ್ ಮಾಡ್ತಾ ಇದ್ದೀವಿ. ಅದು ಲಾಂಚಿಂಗ್ ಆಫರ್ ಪ್ರೈಸು.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ನಾವು ನಿಮ್ಮ ಕಡೆಯಿಂದ ಬಂದರೆ ಟೂ ಲ್ಯಾಕ್ಸ್ ರುಪೀಸ್ ಡಿಸ್ಕೌಂಟ್ ಕೊಡ್ತೀವಿ.
ಹ್ಞೂ ಹೌದಾ? ಟೂ ಲ್ಯಾಕ್ ರುಪೀಸ್ ಏನು ಏನು?
ಒಂದು ಸೈಟ್ಗೆ ಒಂದು ಸೈಟ್ಗೆ ಟೂ ಲ್ಯಾಕ್ಸ್ ರುಪೀಸ್ ಪರ್ ಸೈಟ್ಗೆ ಡಿಸ್ಕೌಂಟ್ ಇರುತ್ತೆ.
ಓಕೆ, ಮತ್ತು ರಿಜಿಸ್ಟ್ರೇಷನ್ಗೆ ಎಷ್ಟು ಬೇಕಾಗ್ಬೋದು?
ರಿಜಿಸ್ಟ್ರೇಷನ್ ಕಾಸ್ಟ್ ಹೇಳ್ತೀವಿ, ಅದು ತರ್ಟಿ ಫಿಫ್ಟಿ ಮೇಲೆ ತರ್ಟಿ ಫಾರ್ಟಿ ಮೇಲೆ ಏನು ತಗೊಳ್ತಾರೆ ಅಂತ ನೋಡ್ಕೊಂಡು ಅದ್ರ ಬಗ್ಗೆ ಹೇಳ್ತೀವಿ.
ಹ್ಞೂ ಅದು ಬಿಟ್ಟು ಏನಾದ್ರು ಬೇರೆ ನೆಗೋಷಿಯಬಲ್ ಆ ಥರ ಏನಾದ್ರು ಉಂಟಾ?
ಮಾಡೋಣ ಸ್ವಲ್ಪ ಹೆಚ್ಚು ಕಡಿಮೆ. ಆ್ಯಕ್ಚುಲಿ ಇವಾಗ ಅದಕ್ಕೆ ನಿಮಗೆ ಫ್ರೀ ಲಾಂಚಿಂಗ್ ಆಫರ್ ಅಂತ ಹೇಳಿ ಟೂ ಲ್ಯಾಕ್ಸ್ ರುಪೀಸ್ ಕೊಡ್ತೀವಿ
ಓಕೆ, ಎರಡು ಲಕ್ಷ ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇರೋದು ಟೋಟಲ್ ಅಮೌಂಟಲ್ಲಿ ಅಲ್ವಾ?
ಡಿಸ್ಕೌಂಟು, ಟೋಟಲ್ ಅಮೌಂಟು ಒಂದು ಸೈಟ್.
ಹ್ಞೂ ಟೋಟಲ್ ಅಮೌಂಟಲ್ಲಿ ಒಂದು ಸೈಟ್ಗೆ ಡಿಸ್ಕೌಂಟ್ ಕೊಡ್ತಾ ಇರ್ತಕ್ಕಂಥದ್ದು.
ಸೊ ನೀವು ಫಸ್ಟ್ ಒಂದು ವಿಡಿಯೋ ಮಾಡಿದ್ರಿ ಅನುಗ್ರಹ ಲೇಔಟ್ ಅಂದ್ಬಿಟ್ಟು, ಅದು two thousand six hundred rupees ಇದೆ.
ಹೌದು. ಹಾಂ,
ಸೊ ಅದು ಅದಕ್ಕಿಂತ ತುಂಬ ಹತ್ತಿರವಾಗಿರುವಂಥದ್ದು ಇದು.
ಇದು
ಸೊ ಅದು ಇದು ಅದು B M R D approved ಆಗಿತ್ತು, ಇದು B D A approved ಆಗಿದೆ.
ಹ್ಞೂ ಹ್ಞೂ
ಇದು ಐದು ಸಾವಿರದ ಐನೂರ ಐವತ್ತು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಇರುತ್ತೆ.
ಹ್ಞೂ ಹ್ಞೂ
ಸ್ವಲ್ಪ ಡಿಸ್ಕೌಂಟು ಇರುತ್ತೆ, ಸ್ವಲ್ಪ ಆಫರು ಇರುತ್ತೆ. ಸೊ ಬನ್ನಿ ವಿಸಿಟ್ ಮಾಡಿ. ಮಾರ್ಚ್ ಮಾರ್ಚ್ ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು, March first and second two days ನಾವು ಫ್ರೀ ಲಾಂಚಿಂಗ್ ಅಂತೇಳಿ ಆಫರ್ ಕೊಡ್ತಿದ್ದೀವಿ, ಲಾಂಚ್ ಮಾಡ್ತಾ ಇದ್ದೀವಿ. ವೀಕ್ಷಕರೇ ಎಲ್ಲ ಬನ್ನಿ, ಒಂದ್ಸಲಿ ಸೈಟ್ ವಿಸಿಟ್ ಮಾಡಿ.
ಹ್ಞೂ
ಸೊ ನಿಮಗೆ ತುಂಬ ಇಷ್ಟ ಆಗುತ್ತೆ ಈ ಜಾಗ.
ಹ್ಞೂ
ಸೊ ಬಂದು ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೊ ಇದನ್ನ ಇವ್ರ ಕಡೆಯಿಂದ ಬಂದರೆ ಇನ್ನೂ ಡಿಸ್ಕೌಂಟ್ ಜಾಸ್ತಿ ಇರುತ್ತೆ.
ಹೌದು, ಸಂತೋಷ. ಎಲ್ಲರಿಗೂ ಸೈಟ್ ತೊಗೊಳಂಗಾಗಲಿ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಸೈಟ್ ತೊಗೊಳ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅವ್ರು ಹೇಳ್ದಂಗೆ ಒಂದು ಎರಡ ಯಾವ ವಾರ ಬರುತ್ತೆ?
ಹಾಂ, ಮಾರ್ಚ್ ಫಸ್ಟ್ Saturday Sunday.
Saturday Sunday ಹೆಂಗಿರೂ ಫ್ರೀ ಇರ್ತೀರಾ, ಒಂದು ರೌಂಡ್ ಬಂದು ಲೇಔಟ್ನ ನೋಡ್ಕೊಂಡು ಹೋಗಿ ತಾವು ತಗೊಳ್ಳಿ, ಅಥವಾ ತಮ್ಮ ಸಂಬಂಧಿಕರಲ್ಲಿ ತಮ್ಮ ಫ್ರೆಂಡ್ಸಲ್ಲಿ ಯಾರು ತಗೋಬೇಕು ಅಂದರೆ ಖಂಡಿತ ಕರ್ಕೊಂಬಂದು ಸೈಟ್ನ ತಗೊಳ್ಳಿ. B D A approved ಆಗಿರೋದ್ರಿಂದ, ರೇರಾ ನಂಬರ್ ಇರೋದ್ರಿಂದ ಖಂಡಿತ ನಿಮಗೆ ಒಂದು ಉತ್ತಮವಾದಂಥ ಇನ್ವೆಸ್ಟ್ ಮಾಡೋದಕ್ಕಾಗ್ಬೋದು, ಮನೆ ಕಟ್ಟೋದಕ್ಕಾಗ್ಬೋದು, ಸೂಪರ್ ಆದಂಥ ಜಾಗ ಅಂತ ಹೇಳ್ತೀನಿ. ಹೆಚ್ಚಿನ ಮಾಹಿತಿ ಇನ್ನೂ ಬೇಕಾದರೆ ಮೊದಲೇ ಹೇಳಿದಾಗೆ ಇವರ ಫೋನ್ ನಂಬರು ಕಂಪ್ಲೀಟ್ ವಿಡಿಯೋದಲ್ಲಿ ಬಂದಿರುತ್ತೆ, ಅಲ್ಲಿ ನೀವು ಕಾಲ್ ಮಾಡಿ ತಿಳ್ಕೊಬೋದು. ಅದಕ್ಕಿಂತ ಹೆಚ್ಚಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇವರ ಫೋನ್ ನಂಬರ್ ಆಗ್ಬೋದು, ಅಡ್ರೆ ಮತ್ತು ಈ ಒಂದು ಸೈಟ್ನ ಲೊಕೇಶನ್ ಆಗ್ಬೋದು, ಪ್ರತಿಯೊಂದನ್ನು ಕೊಟ್ಟಿರ್ತೀನಿ. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಏನಾದ್ರು ಬೇಕಾದ್ರೆ ತಾವು ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು ಅಂತ ಹೇಳ್ತಾ ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ನಮಗಂತೂ ಬಹಳ ಖುಷಿ ಆಗ್ತದೆ, ಯಾಕೆಂತಂದ್ರೆ ನಾವು ಮಾಡ್ತಕ್ಕಂಥ ಒಂದು ವಿಡಿಯೋ ಅನೇಕ ಜನರಿಗೆ ಸೈಟ್ ತಗೊಳ್ಳೋದಕ್ಕೆ, ಮುಂದಕ್ಕೆ ಮನೆ ಕಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತಲ್ಲ. ಈ ಒಂದು ಕೆಲಸ ಕೊಟ್ಟಂತ, ಈ ಒಂದು ಅವಕಾಶ ಕೊಟ್ಟಂತ ದೇವರಿಗೆ ನಾನು ಖಂಡಿತ ಕೃತಜ್ಞತೆ ಸಲ್ಲಿಸ್ತಾ, ತಮಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ತಮಗೂ ಧನ್ಯವಾದನ ತಿಳಿಸ್ತಾ, ಹಾಗೆ ಸರ್ ದಯವಿಟ್ಟು ಬಂದವರಿಗೆ ಒಂದು ಉತ್ತಮವಾದಂಥ ಸೈಟು, ಉತ್ತಮವಾದಂಥ ಬೆಲೆ ಕೊಡಿ. ಅಥವಾ ಅವ್ರ ಬಜೆಟ್ ಏನಾದ್ರು ಅಷ್ಟಿಲ್ಲ ಅಂತಂದರೆ ಇನ್ನು ನಿಮ್ಮ ಅನುಗ್ರಹ ಲೇಔಟ್ ಇದೆ, ವೆಂಕಟಾದ್ರಿ ಇದೆ, ಲಕ್ಷ್ಮೀ ಗಾರ್ಡಿನಿಯಾ ಇದೆ, ಇಲ್ಲಿ ಅಕ್ಕಪಕ್ಕನೇ ಇರೋದ್ರಿಂದ ದಯವಿಟ್ಟು ತೋರಿಸಿ.
ಖಂಡಿತ. ಎಸ್ ಎಸ್
ಏನೋ ಒಂದು ಬಂದವ್ರಿಗೆ ಏನೂ ಇಲ್ದಿರಾ ಬರೀ ಕೈಲಿ ಕಳಿಸ್ತೀರಾ, ಅವ್ರಿಗೊಂದು ಸೈಟ್ ಕೊಟ್ಟು ನೀವು ಕಳಿಸ್ಬೇಕು ಅನ್ನೋದಷ್ಟೇ ನಮ್ಮ ಒಂದು ಕೋರಿಕೆ ಸರ್. ಒಳ್ಳೇದಾಗಲಿ.
ಖಂಡಿತ ಖಂಡಿತ. Thank you sir.
Thank you, thank you.